ನನಗೊಂದು ಮೇಲೆ ಹುಡುಗಿ ಈ ಆರು ವರ್ಷ ಒಂದು ಆರು ಏಳು ಸಿನಿಮಾ ಹೀರೋ ಸೆಲೆಕ್ಟ್ ಆಗುತ್ತೆ ಎಲ್ಲ ಆಯ್ತು ಹತ್ತು ದಿವಸ ಇದೆ ಐದು ದಿವಸ ಇದೆ ಕ್ಯಾನ್ಸಲ್ ಆಗಿದೆ ಒಂದು ಒಂದು ಹೋಟೆಲ್ ಶುರು ಮಾಡ್ತೀನಿ ಮೂರೇ ತಿಂಗಳಲ್ಲಿ ಆರು ವರ್ಷ ಏನು ದುಡಿದಿದ್ದೆ ಆ ದುಡ್ಡು ಜೊತೆಗೆ ಇನ್ನೊಂದು ಇಪ್ಪತ್ತೈದು ಲಕ್ಷ ಸಾಲ ಒಂದು ಫೇಲ್ಯೂರ್ ಆದ ತಕ್ಷಣ ಲೋಕ ಮುಳುಗಿ ಹೋಯ್ತು ಅಂತ ಅನ್ಕೊಳ್ಳೋ ಅವಶ್ಯಕತೆ ಇಲ್ಲ ಟೈಮ್ ಆನ್ಸರ್ ಮಾಡ್ತಾರೆ ತಕ್ಕಂತ ಬಂತು ನಾ ಶೆಟ್ಟಿ ಒಂದೇ ಹಾಳೆ ಸೌದ್ ಮೇಲೆ ನೆಕ್ಸ್ಟ್ ನಮ್ಮ ಶೆಟ್ಟಿ ಸಭೆಗೆ ಶುರು ಆಗಿದೆ ಹಿಂದ್ಗಡೆ ಅಂಡ್ ಹತ್ರ ಕನ್ನಡ ಹತ್ರ ಇರೋದು ಎರಡು ಕಡೆ ತುಲದಲ್ಲಿ ಆಗಿದ್ದಂದ್ರೆ ನನ್ನ ಹೆಂಡತಿ ಸಿಕ್ಕಿದ್ದು ನನ್ನ ಮಗಲ್ ಜೀವನದಲ್ಲಿ ನಾನು ಏನ್ ಬೇಕಾದ್ರೆ ಕೆಲಸ ಮಾಡಿ ನ್ಯಾಯ ಹೋಗಿರಲಿ ಅಷ್ಟೇ ಅದು ನಿಮ್ಮನ್ನು ಎಲ್ಲಾದ್ರೂ ಒಂದು ಕಡೆ ತಗೊಂಡು ಹೋಗುತ್ತೆ ನನ್ನ ಜರ್ನಿ ನಿಮ್ಮ ಮುಂದೆ ಕ್ರಿಸ್ತ ಶಿಖಾ ಸಾವಿರದ ಒಂಬೈನೂರ ಎಂಬತ್ಮೂರು ಜುಲೈ ಏಳನೇ ತಾರೀಕು ಬೆಳಿಗ್ಗೆ ಏಳು ಗಂಟೆಗೆ ರತ್ನಾವತಿ ಬಿ ಶೆಟ್ಟಿ ಭಾಸ್ಕರ್ ಶೆಟ್ಟಿಯ ಮಗನಾಗಿ ನನ್ನ ಜನ್ಮ ಆಗುತ್ತೆ ನನ್ನ ಹೆಸರು ಪ್ರಶಾಂತ್ ಶೆಟ್ಟಿ ಕೆರಾಡಿ ಅನ್ನುವಂತ ಒಂದು ಊರು ಕೊಡಚಾದ್ರಿಯ ಬೆಟ್ಟದ ಪಕ್ಕದಲ್ಲೇ ಬರುವಂತದ್ದು ಕುಂದಾಪುರ ತಾಲೂಕು ಇಲ್ಲಿ ನಾನು ಹುಟ್ಟತೀನಿ ನನ್ನ ಬಾಲ್ಯ ತುಂಬಾ ತರಲೆ ತಲೆಹಾಟೆಗಳನ್ನ ಮಾಡಿಕೊಂಡು ಬೆಳೆದಂತ ನಾನು ಯಾಕಂದ್ರೆ ನಮ್ಮ ತಂದೆ ತಾಯಿಗೆ ನಾನು ಮೂರನೇ ಮಗ ನನ್ನ ತಂದೆ ಊರಲ್ಲಿ ಇರ್ತಾ ಇರಲಿಲ್ಲ ಅವರು ಬೆಂಗಳೂರಲ್ಲಿ ಜ್ಯೋತಿಷೆ ಹೇಳ್ತಾ ಇದ್ರು ಇವತ್ತು ಕೂಡ ಜ್ಯೋತಿಷ ಹೇಳ್ತಾ ಇದ್ದಾರೆ ಬೆಂಗಳೂರಲ್ಲಿ ಸೊ ನಾವು ನನ್ನ ಅಮ್ಮ ನಾನು ನನ್ನ ಅಣ್ಣ ಮತ್ತೆ ನನ್ನ ಅಕ್ಕ ನಾವು ಕೆರಾಡಿಯಲ್ಲೇ ಇರ್ತಾ ಇದ್ವಿ ಇಲ್ಲಿ ನನಗೆ ಒಬ್ಬರಮ್ಮ ಅಲ್ಲ ಇಬ್ಬರಮ್ಮ ಆಗ್ತಾರೆ ಒಂದು ನನ್ನ ಹೆತ್ತ ತಾಯಿ ಇನ್ನೊಂದು ನನ್ನ ಅಕ್ಕ ಯಾಕಂದ್ರೆ ನನ್ನ ಸಾಕಿ ಬೆಳೆಸಿದ್ದಲ್ಲ ನನ್ನ ಅಕ್ಕ ಸೆಕೆಂಡ್ ಪಿ ಯು ಸಿ ಅಕ್ಕ ಹೊಡಿತಾ ಇದ್ರು ನನಗೆ ಸೊ ಹಾಗಾಗಿ ಅದು ಚಿಕ್ಕ ವಯಸ್ಸಿಂದಾನೆ ಅದೊಂದು ಹೊಡೆತ ತಿನ್ನೋದು ಕಾರ್ಯಕ್ರಮ ಇತ್ತು ನಮ್ಮ ಜೀವನದಲ್ಲಿ ಊರಲ್ಲಿ ಒಂದು ರೆಸ್ಪೆಕ್ಟೆಡ್ ಫ್ಯಾಮಿಲಿ ಫೈನಾನ್ಷಿಯಲಿ ಏನೂ ಇಲ್ಲ ಆಸ್ತಿ ಇದೆ ಓಕೆ ಬಟ್ ಅದರಲ್ಲಿ ಬೆಳೆಯೋ ಕೃಷಿ ನಮ್ಮ ಊಟಕ್ಕಾಗಷ್ಟು ಅಷ್ಟೇ ಬಿಟ್ಟರೆ ನಾವು ಹೊರಗಡೆ ಮಾರೋ ಲೆವೆಲ್ಗೆ ಅಥವಾ ಅದರಿಂದ ಏನೋ ಒಂದು ದೊಡ್ಡದಾಗಿ ಜೀವನ ಕಟ್ಟತೆ ಅನ್ನೋ ಲೆವೆಲ್ಗೆ ಇಲ್ಲ ತಂದೆ ಏನು ದುಡಿತಾ ಇದ್ರು ಜ್ಯೋತಿಷದಲ್ಲಿ ಅಷ್ಟೇ ನಮ್ಮ ಲೈಫ್ಗೆ ಇದ್ದಂಥದ್ದು ಒಂದು ಸರ್ಕಾರಿ ಶಾಲೆ ಕೆರಾಡಿ ಕೊಡುಗೆ ಕಡುಗೆದ್ದೆ ರಾಮನ್ ಶೆಟ್ಟಿ ಅಂತ ಆ ಬೋರ್ಡು ಸೊ ನಾನು ನಮ್ಮಣ್ಣ ನಮ್ಮಕ್ಕ ಅದೇ ಶಾಲೆಗೆ ಹೋಗ್ತಾ ಇದ್ವಿ ನನ್ನ ಕಸಿನ್ಸ್ಗಳು ನನ್ನ ಸ್ನೇಹಿತರು ಎಲ್ಲರ ಜೊತೆಗೆ ತುಂಬ ತಮಾಷೆ ತರಲೆ ಮಾಡಿಕೊಂಡೇ ನನ್ನ ಚೈಲ್ಡ್ಹುಡ್ನ ಕಳೆದ ಕನ್ನಡ ಒಂದೇ ಒಂದು ಸ್ವಲ್ಪ ಜಾಸ್ತಿ ಮಾರ್ಕ್ ಅಂತ ಬರ್ತಾ ಇದ್ವಿ ನಮಗೆ ಬಿಟ್ಟರೆ ಬೇರೆ ಯಾವುದೂ ಬರ್ತಿರಲಿಲ್ಲ ನಮ್ಮಲ್ಲಿ ಪಾಸ್ ಫೇಲ್ ಅನ್ನೋದು ನೋಟಿಸ್ ಬೋರ್ಡ್ಗೆ ಹಾಕಲ್ಲ ಏನಿಲ್ಲ ಆ ದಿವಸ ಓದ್ತಾರೆ ಹಾಂ ಏಳನೇ ತರಗತಿಯಿಂದ ಪಾಸಾದವ್ರನ್ನ ಮಾತ್ರ ಹೇಳ್ತಾರೆ ಪಾಸ್ ಪಾಸಾಗಿದ್ದೇನೆ ಪಾಸಾಗಿದ್ದಾನಂತ ಈ ಆರನೇ ಇರೋರದ್ದು ರಿಸಲ್ಟ್ ಹೆಂಗೆ ಹೇಳ್ತಾರೆ ಅಂತಂದರೆ ಹೆಸರು ಓದ್ತಾರೆ ಪ್ರವೀಣ ಏಳನೇ ತರಗತಿ ಆರನೇ ಕ್ಲಾಸವ್ರ ರಿಸಲ್ಟ್ ಹೇಳೋದು ಸುಧಾಕರ ಏಳನೇ ತರಗತಿ ಪ್ರಶಾಂತ ಆರನೇ ತರಗತಿ ಅಂತ ನಾನು ಟಕ್ಕಂತ ಇದ್ದೆ ಏನಿದ್ದ ಪ್ರಶಾಂತ್ ಆರನೇ ತರಗತಿ ಅಂತ ಇದ್ರೆ ಮಿಸ್ ಕೊಡ್ರೆ ಇರೋ ಅಂದ್ಕೊಂಡು ನನಗೆ ಈಗ ನಾನು ಐದನೇ ಕ್ಲಾಸ್ ಇದ್ದೆ ಅವರು ನನಗೆ ಆರನೇ ತರಗತಿ ಅಂತ ಹೇಳಲೇ ಇಲ್ಲ ಪ್ರಶಾಂತ್ ಐದನೇ ತರಗತಿ ಅಂತ ಅಂದ್ಬಿಟ್ರು ನನಗೆ ಗೊತ್ತೇ ಆಗಿಲ್ಲ ಎಲ್ಲ ಹೋದ್ಮೇಲೆ ಸ್ಕೂಲ್ ಹತ್ರ ಓಡಾಡ್ತಿದ್ದೆ ಮನೇಲಿ ಬೇರೆ ಪಾಸ್ ಆಗ್ತೀನಿ ಅಂತ ಅಂದ್ಕೊಂಡು ಅಮ್ಮನ ಹತ್ರ ಕಾಡಿಬೇಡಿ ಸುಮಾರು ಐದುವರೆ ರೂಪಾಯಿ ತಗೊಂಡ್ ಪಾಸ್ ಪಾಸಾದ್ರೆ ಚಾಕ್ಲೇಟ್ ಕೊಡ್ಬೇಕು ಎಲ್ಲರಿಗೆ ಬಿಸ್ಕೆಟ್ ಚಾಕ್ಲೇಟ್ ಅಲ್ಲ ಸರಿ ಐದನೇ ತರಗತಿ ನಾನು ತಂದ್ಬಿಟ್ರು ಅಂತ ಅಂದ್ಕೊಂಡು ನನಗೆ ಭಯ ಆಗೋಯ್ತು ಮನೆಗೆ ಹೋಗಿ ಗೊತ್ತಾದ್ರೆ ಬೀಳುತ್ತೆ ಬಿಟ್ಟು ಏನು ಮಾಡೋದು ಅಲ್ಲೇ ಸ್ಕೂಲ್ ಅಲ್ಲೇ ಎಲ್ಲ ಓಡಾಡ್ತಾ ಇದ್ದೆ ಸುಧಾಕರ್ ಶೆಟ್ಟಿ ಅಂತ ನಮ್ಮ ಹೆಡ್ ಮಾಸ್ಟ್ರು ಅವ್ರು ಎಂತ ಬರ ಇಲ್ಲ ನನಗೆ ಸರಿ ಸರಿ ನೀನು ಪಾಸ್ ಹೋಗ್ ಅಂತಂದ್ರು ಸುಮ್ನೆ ನಿಮಗೆ ಈ ಸೂಪರ್ ಓವರ್ ಅಲ್ಲಿ ಮ್ಯಾಚ್ನ್ ಹಾಕ್ತಿವಲ್ಲ ಆ ಥರ ಪ್ರಭಾಕರ್ ನಂಗಡಿಯಲ್ಲಿ ಹೋಗಿ ಫುಲ್ಲು ಚಾಕ್ಲೇಟ್ ಬಿಸ್ಕೆಟ್ ಎಲ್ಲ ತಗೊಂಡು ಇದ್ದ ಬಂದು ಹುಡುಗರಿಗೆಲ್ಲ ಹಂಚಿ ಮನೆಗೆ ಬಂದು ಹೇಳ್ಬಿಟ್ಟೆ ಪಾಸ್ ಆಗಿದ್ದೀನಿ ನಾನು ತಿಂಗಳು ನಮ್ಮ ಸಮ್ಮರ್ ಹಾಲಿಡೇಸು ಪಪ್ಪನೂ ಊರಿಗೆ ಬಂದಿದ್ರು ಪಾಸ್ ಅಂತ ಇದ್ದು ಎಷ್ಟು ಮಾರ್ಕ್ಸು ಅದ್ ಹೇಳಿಲ್ಲ ಅಂತೀತಾ ವಾಪಸ್ ಸ್ಕೂಲ್ಗೆ ಹೋಗಬೇಕಲ್ಲ ಈ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ನಮ್ದೆಲ್ಲ ಅಡ್ಮಿಷನ್ಸು ಅವೆಲ್ಲ ಪ್ರೊಸೀಜರ್ಸ್ ಎಲ್ಲ ಏನೇನು ಇರುತ್ತೆ ಫೀಸ್ ಕಟ್ಟೋದು ಇವೆಲ್ಲ ಇವೆಲ್ಲ ಹೋದ್ರೆ ಇವರು ಇವರು ಪಾಪಸ್ ಐದನೇ ಕ್ಲಾಸ್ಗೆ ಫೀಸ್ ಕಟ್ಸ್ಕೊತಾ ಇದ್ದಾರೆ ಸರಿ ಅವಾಗ ರಿಯಲೈಸ್ ಆಯ್ತು ಇಲ್ಲೆಲ್ಲ ಒಂದು ಫೇಲ್ ಅಂತ ಅದು ಆದಮೇಲೆ ಮನೇಲೆಲ್ಲ ಊರಲ್ಲಿ ನನ್ನ ರಿಲೇಟಿವ್ಸಲ್ಲಿ ಎಲ್ಲರ ಕಡೆಗೆ ಪ್ರಚಾರ ಆಗೋಯ್ತದೆ ಸರಿ ನಾನು ಫೇಲ್ ಬಂದು ಪಪ್ಪ ಇನ್ನೊಂದು ಸಲ ಬಂದಾಗ ಒಂದ್ರೆ ಬಿಟ್ಟು ಬೆಂಗಳೂರಿಗೆ ಹೋಗ್ಬಿಟ್ರು ಎರಡನೇ ವರ್ಷ ನಾನು ಓದಬೇಕಾದ್ರೆ ನನ್ನ ಚಿಕ್ಕಮ್ಮ ಚಂದ್ರಾವತಿ ಅಂತ ಅಂದ್ಕೊಂಡು ನಮ್ಮ ಇಡೀ ಫ್ಯಾಮಿಲಿ ಹೈಲಿ ಕ್ವಾಲಿಫೈಡ್ ಮಾಸ್ಟರ್ ಡಿಗ್ರಿ ಮಾಡಿರುವಂಥ ಏಕೈಕ ಮಹಿಳೆ ಹತ್ತನೇ ಕ್ಲಾಸ್ ಓದಿದ್ರು ಅವರು ನಮಗೆಲ್ಲ ಟ್ಯೂಷನ್ ಅವರೇ ಕೊಡ್ತಾ ಇದ್ದೀನಿ ಲೈಫಿನಲ್ಲಿ ಶಿಸ್ತು ಅಂತ ಕಲಿಸಿದ್ದು ನನ್ನ ಚಿಕ್ಕಮ್ಮ ಚಿಕ್ಕಮ್ಮ ಫುಲ್ ಇಂಗ್ಲೀಷ್ ಎಲ್ಲ ಓದೋದೆಲ್ಲ ಹೇಳ್ಕೊಂಡ್ಬಿಟ್ರು ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ವರೆಗೆಲ್ಲ ತೆಗಿಯೋಕ್ಕೆ ಶುರು ಮಾಡಿಬಿಟ್ಟೆ ನಾನು ಲೈಫಲ್ಲಿ ಹೈಯೆಸ್ಟ್ ತೊಗೊಂಡಿದ್ದು ಅಂದರೆ ಅದೇ ಅನಿಸುತ್ತೆ ಐದನೇ ಕ್ಲಾಸಲ್ಲಿ ಎರಡನೇ ವರ್ಷ ಈ ಗ್ಯಾಪಲ್ಲಿ ಬೇರೆ ನಾನು ಒಂದು ನಮ್ಮ ಕ್ಲಾಸಲ್ಲಿ ಒಂದು ರತ್ನಾವತಿ ಅಂತ ಒಂದು ಹುಡುಗಿ ನನ್ನ ಅಮ್ಮನ ಹೆಸರು ರತ್ನಾವತಿ ಎಲ್ಲೋ ಸಿನ್ಮಾದಲ್ಲೋ ಎಲ್ಲೋ ನೋಡಿರೋದು ಈ ಲವ್ ಮಾಡೋದು ಅನ್ನೋದು ಒಂದು ವರ್ಡ್ ಕೇಳಿಸ್ ಕೇಳಿಸ್ಕೊಂಡ್ಬಿಟ್ಟಿದ್ದೆ ನಾನು ಈ ನ್ಯಾನ ಪದ್ದಲ್ಲಿರೋ ಬಡೋಗೆ ನಾನು ಅವಳು ರತ್ನಾವತಿ ಲವ್ ಮಾಡ್ತೀನಿ ಅಂತ ಏನಕ್ಕೆ ಅಂತ ನಮ್ಮ ಅಮ್ಮನ ಹೆಸರು ಅವಳು ಅಂತ ಇದು ಹೆಂಗಾಯ್ತು ಅಂತಂದ್ರೆ ಈ ಜಗೇ ಒಂದು ಸಿನಿಮಾ ಇದೆ ದೊಡ್ಡ ಹೇಳ್ತಾರೆ ನಾನು ನಿಮ್ಮ ಅಮ್ಮನ ಮದುವೆ ಮಾಡ್ಕೊಳ್ತೀನಿ ಅಂತ ಯಾಕೆ ಅಂತ ಕೇಳಿದ್ರೆ ನೀನ್ ನಮ್ಮ ಅಮ್ಮನ ಮದುವೆ ಮಾಡ್ಕೋ ನಾನು ನಿಮ್ಮ ಅಮ್ಮನ ಮದುವೆ ಮಾಡ್ಕೊಂಡಿಲ್ಲ ಅಂತ ನಮ್ಮ ಅಮ್ಮನ ಹೆಸರು ಅಂತ ಅಂದ್ಕೊಂಡು ಅವ್ರ ಮೇಲೆ ಲೋ ಅಂತ ಅಂದ್ಬಿಟ್ಟೆ ಬಡ್ಡಿ ಮಕ್ಕಳು ಲಿಟರ್ ಒಂದು ವರ್ಷ ಬ್ಲ್ಯಾಕ್ ಮೇಲ್ ನಮ್ಮ ನಮ್ಮಪ್ಪ ಬೆಂಗಳೂರಿನ ಚಾಕ್ಲೇಟ್ ತಗೊಂಡ್ ಬಂದ್ರೆ ಚಾಕ್ಲೇಟ್ ತಂದು ಕೊಡೋರು ಅಂತ ಹೇಳೋರು ಇಲ್ಲ ಅಂದ್ರೆ ಯಾರಾದ್ರೆ ಹೇಳ್ತೀನಿ ಅಂತ ನೋಡಿ ನಾನು ಹೆದ್ರಿ ನನ್ನ ಮಕ್ಳಿಗೆ ಲಂಚ ಕೊಟ್ಟು ಕೊಟ್ಟು ಸಾಕಾಗಿ ಒಂದು ದಿವಸ ಒಬ್ಬರು ಒಬ್ಬರು ಟೀಚರ್ ಇದ್ರು ಅವ್ರ ಹತ್ರ ಹೋಗಿ ಕನ್ಫೆಸ್ ಮಾಡ್ಕೊಂಡ್ಬಿಟ್ಟೆ ನನ್ಗೆ ಆಗ್ಲಿ ತಡ್ಕೊಳ್ಳೋಕೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಲ್ಲೇ ಸ್ವಲ್ಪ ಟೋರಿ ತಿರುಗಿಬಿಟ್ಟೆ ಅಲ್ಲೇ ನಾನು ಅವಳು ಲವ್ ಮಾಡ್ತೀನಿ ಅಂತ ಇವ್ಳು ಪ್ರಚಾರ ಮಾಡ್ತಿದ್ರು ಅಂತ ಹಾಕೊಡ್ಬಿಟ್ಟೆ ಸೀದಾ ನನ್ನ ಮಕ್ಕಳ ಕರೆ ಚೆನ್ನಾಗಿ ಬೆಂಡೆ ಇರ್ತದ್ರ ಅಲ್ಲಿಗೆ ಆ ಒಂದು ಕಾಂಟ್ರವರ್ಸಿಂದ ಆಚೆ ಬಂದ್ಬಿಟ್ಟೆ ನಾನು ವರ್ಷ ಇಡೀ ಇರ್ತಿದ್ದೆ ಎರಡು ಚಡ್ಡಿ ಎರಡು ಶರ್ಟ್ ಸೊ ಅದು ಅಂದರೆ ಇದು ಹರಿಯುತ್ತೆ ಅನ್ನೋ ಮೂಮೆಂಟ್ ಅಲ್ಲಿ ಇನ್ನೊಂದು ಚಡ್ಡಿ ಶರ್ಟ್ ಬರುತ್ತೆ ನಮಗೆ ಇಲ್ಲಾಂದ್ರೆ ಅದೇ ಬಗ್ಗೆ ಅದನ್ನ ರಿಪೀಟ್ ರಿಪೀಟ್ ಮಾಡ್ಕೊಂಡು ಹಾಕೊಂಡು ಹೋಗ್ಬೇಕು ನಾವು ಅದರಲ್ಲೂ ನಮ್ಮಲ್ಲಿ ಈ ಅಡಕೆ ಹಾಳೆ ಬರುತ್ತೆ ಅದ್ರ ಮೇಲೆ ಒಬ್ಬ ಕೂತ್ಕೊಳ್ಳೋದು ಇನ್ನೊಮ್ಮೆ ಎಳೆಯೋದು ಸೊ ಇದನ್ನ ಇದು ಮಾಡ್ಬೇಕಾದ್ರೆ ಅಂತಂದ್ರೆ ಆ ಹಾಳೆ ಸೌದ ಮೇಲೆ ನೆಕ್ಸ್ಟ್ ನಮ್ಮ ಚಡ್ಡಿ ಸವಿಯಕ್ಕೆ ಶುರು ಆಗುತ್ತೆ ಬ್ಯಾಕ್ ಹೋಟೆಲ್ ನಿಂತಿದ್ರೆ ಹಿಂದ್ಗಡೆ ಅಂಡ್ ಕನ್ನಡ ಹತ್ರ ಇರೋದು ಎರಡು ಕಡೆ ಚಡ್ಡಿ ಹರಿದ್ರು ಇದ್ರಲ್ಲಿ ಆಡಿ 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 ಇದು ಹರಿಯೋ ಸಿಚುವೇಶನ್ ಬಂದ ಮೇಲೆ ನಮ್ಮ ಅಮ್ಮಂಗೆ ಮೇಲೆ ಆಮೇಲೆ ಇನ್ನೊಂದು ಚಡ್ಡಿ ಮತ್ತೊಂದು ಶರ್ಟ್ ಸ್ಯಾಂಕ್ಷನ್ ಆಗ್ತಿತ್ತು ಹಿಂಗಿರೋ ಸಂದರ್ಭದಲ್ಲಿ ನನ್ನ ಪಕ್ಕದ ಮನೆಯಲ್ಲಿ ಸೌಮ್ಯ ಅಂತ ಒಬ್ಬಳು ಬರ್ತಾಳೆ ಅಪ್ಪ ಬ್ಯಾಂಕ್ ಮ್ಯಾನೇಜರು ಎಲ್ಲ ಅವ್ರ ಅಮ್ಮನ ಹೆಸರು ಲಕ್ಷ್ಮಿ ಅಂತ ತುಂಬಾ ಚಂದ ಬಟ್ಟೆ ಪಿಂಕ್ ಈಗಲೂ ನೆನಪಿದೆ ಪಿಂಕ್ ಕಲರ್ದೇನೋ ಏನೋ ಒಂದು ಡ್ರೆಸ್ ಹಾಕೊಂಡಿದ್ಲ ಅವಳು ಬೆಳ್ಳಗಿದೆ ಇದು ನಾವು ಈ ದನಕಾಯಿ ಹುಡುಗ್ರ ಜೊತೆಗೆಲ್ಲ ಆಟ ಆಡಿ ಗ್ಯಾರೇಜ್ ಅಲ್ಲಿ ಕೆಲಸ ಮಾಡೋ ಹುಡುಗಿರ್ತರ ಆಗ್ಬಿಡಿದಿನಿ ನಾನು ಅಂದ್ರೆ ಅಲ್ಲೆಲ್ಲ ಆಟ ಆಡಿಕೊಂಡು ಮೈಯೆಲ್ಲ ಕೆಲಸ ಮಾಡಿಕೊಂಡು ಇದು ಮಾಡಿಕೊಂಡು ಕನ್ನಡಕ ಚಡ್ಡಿ ಹಾಕ್ಕೊಂಡು ಎಲ್ಲ ಓಡಾಡ್ತಾ ಇದ್ವಿ ಅಲ್ಲಿ ಒಳಗಡೆ ಹಿಂಗೆ ಹೋಗ್ತೀನಿ ಅಲ್ಲೆಲ್ಲೂ ಯಾರೋ ಇನ್ನೊಬ್ಬ ಫ್ರೆಂಡ್ ಯಾರೋ ಇದ್ದ ಒಂದು ಜಗಲಿ ತರ ಇದೆ ಅಲ್ಲಿ ಕೂತ್ಕೊಂಡು ನನ್ನ ಹತ್ರ ಮಾತಾಡ್ತಾ ಮತ್ತು ಮತ್ತೆ ಈಗ ಕಂಬಳ ಬರ್ತಾ ಇದೆಯಲ್ಲ ಈಗ ಈ ಸಲ ಕಂಬಳಕ್ಕೆ ಹತ್ರ ಏನು ಬಜೆಟ್ ಇದೆ ಎಷ್ಟು ದುಡ್ಡು ಒಟ್ಟಾಗ್ತಾ ಇದೆ ನೀನು ಅಂದ್ರೆ ಕಂಬಳ ನಮ್ಮಲ್ಲಿ ತುಂಬ ಇಂಪಾರ್ಟೆಂಟ್ ಕಲ್ಚರು ಅದೇ ಮೇಜರ್ ಜಾತ್ರೆ ನಮಗೆ ಅಂತಂದ್ರೆ ಅದೇ ಅಂದ್ರೆ ನಾವು ಒಳ್ಳೆ ಕಾರ್ ತೊಗೋಬಹುದು ಒಳ್ಳೆ ಸ್ವೀಟ್ ಸಿಗುತ್ತೆ ಕಂಬಳದಲ್ಲಿ ಕೋಣ ಓಡೋದು ನೋಡ್ಬೋದು ತುಂಬಾ ಜನ ಬರ್ತಾರೆ ಎಂತ ಇದೆಂತಂದ್ರೆ ನಮ್ಮ ಫ್ಯಾಮಿಲಿ ನಡೆಸುವಂಥದ್ದು ಇದ್ರ ಡಿಸ್ಕಶನ್ ನಡೀತಾ ಇದೆ ನನ್ನ ಅವನ ಹತ್ರ ನನ್ನ ಫ್ರೆಂಡ್ ಹತ್ರ ಹಿಂಗಾಗ್ಬೇಕಾದ್ರೆ ಒಂದು ಫುಲ್ ಬ್ಯಾಕ್ ಲೈಟ್ ಬ್ಯಾಕ್ ಲೈಟ್ ಅಲ್ಲಿ ಒಂದು ಸ್ವಲ್ಪ ಲೋ ಆಂಗಲ್ ಅಲ್ಲಿ ಕ್ಯಾಮ್ರಾ ಸ್ಲೋ ಮೂವ್ಮೆಂಟ್ ಆದ್ರೆ ಹೆಂಗಿರುತ್ತೆ ಹಾಗೆ ಹೀರೋಯಿನ್ ಇಂಟ್ರಡಕ್ಷನ್ ಅಂತ ಇವಳು ಸೌಮ್ಯ ಬರ್ತಾರೆ ಒಳಗಡೆ ಬಟ್ ಒಂಥರ ನೋಡಿದ್ರೆ ನಮಗೆ ಒಂದು ಡಿಸ್ಟೆನ್ಸ್ ಫೀಲ್ ಆಗೋದು ನಮ್ಮದೊಂದು ಈ ಕನ್ನಡ ಮೀಡಿಯಂ ಮಕ್ಕಳು ಇದೆಯಲ್ಲ ಅದೊಂದು ಫೀಲ್ ಅದನ್ನು ತುಂಬ ದೂರದ ದೂರದ ಇದು ಅನ್ನೋ ಥರ ಒಂದು ಫೀಲ್ ಬಂದ ತಕ್ಷಣ ನೋಡ್ತಾ ನೋಡ್ತಾನೆ ನನ್ಗೆ ಗೊತ್ತಿಲ್ಲದೆ ಸೈಡ್ ಹೋಗ್ಬಿಟ್ಟೆ ಸೀದಾ ಅದು ನನ್ನನ್ನೇ ನೋಡ್ತಾ ಇದ್ರು ಸ್ವಲ್ಪ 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 ನನ್ನ ಕಡೆಗೆ ಬರ್ತಾ ಇದ್ದಾಳೆ ನಾನು ಸ್ವಲ್ಪ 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 ಹೋಗಿ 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 ಓಡೇ ತುದಿ ಹೋದೆ ಏನೋ ಮಾತಾಡೋಕೆ ಏನೋ ಕೇಳೋಕೆ ಪ್ರಿಪೇರ್ ಮಾಡ್ತಿದ್ದಾಳೆ ನಾನು ಏನು ಕೇಳ್ಬೋದು ಇವಳು ಅಂತ ಹಿಂಗೆ ನೋಡಿದ್ರೆ ಇವಳು ನಾನು ಕೇಳಿದ್ದು ನೀನು ಬಡವನ ಶ್ರೀಮಂತ ನಾನು ನನಗೇನು ಕೇಳಿದ್ಲು ಏನೇನು ಗೊತ್ತಾಗಲಿಲ್ಲ ಆ್ಯಕ್ಚುಲಿ ಈ ಬಡವನ ಶ್ರೀಮಂತನೋ ಕಾನ್ಸೆಪ್ಟೇ ಗೊತ್ತಿಲ್ಲವಲ್ಲ ಈಗ ಏನು ಕೇಳಿದ್ದು ನನಗೆ ಏನು ಹೇಳ್ಬೇಕಂತ ಗೊತ್ತಾಗಲಿಲ್ಲ ಫುಲ್ಲು ಒಂಥರ ಮರ್ಯಾದೆ ಹೋಗ್ಬಿಡ್ತು ಅಯ್ಯೋ ಮೊದಲೇ ಸ್ಕೂಲಲ್ಲೂ ಇದೇ ಕತೆ ಹೊರಗಡೆ ಇದೇ ಕಥೆ ಅಲ್ವಾ ಇದು ಬೇರೆ ಚೆನ್ನಾಗಿದೆ ಈ ಹುಡುಗಿ ಹಿಂಗೆ ಕೇಳಿಬಿಟ್ಟು ತಕ್ಕಲಕ್ಕ ನಾನು ಅಂತ ನೀನು ಬಡವನ ಶ್ರೀಮಂತ ನಾನು ತಕ್ಕಂತ ಬಂತು ನಾನು ಶೆಟ್ಟಿ ಅಂದೆ ಸೌಮ್ಯ ಅವಳಗ್ ಮದುವೆಗೆ ಆಗಿ ಒಂದು ದಿವಸ ದೇವಸ್ಥಾನ ಫಂಕ್ಷನ್ ಸಿಕ್ಕಿದ್ಲು ಮಗು ಹಿಡ್ಕೊಂಡು ಬಂದಿದ್ದು ಏ ಪ್ರಶಾಂತ್ ಹೆಂಗಿದ್ದೆ ಮಾರೆ ಮೇಲೆ ಮಾಡ್ತಾ ಇದ್ದೆ ಈಗ ಹಂಗೆ ಹಂಗೆ ಅಂತ ನಿನಗೆ ನಿಮ್ಮ ಮೇಲೆ ರಿವೆಂಜ್ ಹೋಗಿಲ್ಲ ನನಗೆ ನಿನ್ನ ಇದೇ ಸೀನ್ ನಾನು ಇಟ್ಟಿಲ್ಲ ಅಂದ್ರೆ ನೋಡಿ ನಿನಗೆ ಅಂತ ಹೇಳಿದೀನಿ ಅವಳಿಗೆ ಬಟ್ ಇವತ್ತಿನ ಇಂಟರ್ವ್ಯೂಲಿ ಹೇಳ್ತಾ ಇದ್ದೀನಿ ತಲುಪುತ್ತೆ ಅಂತ ಅಂದ್ಕೊಡಿ ತಲುಪಿಲ್ಲ ಅಂದ್ರೆ ಇದೇ ಲಿಂಕ್ಗಳು ಕಳಿಸ್ತೀನಿ ಹೆಂಗಾನ ಮಾಡಿ ಈ ಥರದ ಜರ್ನಿಯೇ ಆ್ಯಕ್ಚುಲಿ ನಾನು ಸರ್ಕಾರಿ ಮಾಡೋಕ್ಕೆ ರೀಸನ್ ಆಗಿದ್ದು ನಾನು ಫಸ್ಟ್ ಟೈಮ್ ಟಿ ವಿಲಿ ನೋಡಿರೋ ಸಿನಿಮಾ ಪ್ರೇಮದ ಕಾಣಿಕೆ ಬೆಳಿಗ್ಗೆ ಬೇರೆ ಈ ಚಂದನದಲ್ಲಿ ಇದರಲ್ಲೆಲ್ಲ ಚಿತ್ರಮಂಜರಿ ಈ ಥರದ್ದೆಲ್ಲ ಬರ್ತಿತ್ತಲ್ವ ಆಗ ಬಾನಿಗೊಂದು ಇದೆ ಸಾಂಗ್ ಬೆಳಿಗ್ಗೆ ಹಾಕಿದ್ರೆ ಅದು ನೋಡಿ ಒಂಥರ ಖುಷಿ ನನಗೆ ಅಂದರೆ ಅವರದ್ದು ಆ ಕ್ರಾಪು ಆ ಒಂದು ಸೂಟ್ ಸೂಟಲ್ಲಿ ಆ ಉದ್ದ ಕಾರು ಅದು ಬೇರೆ ಟಾಪ್ ಓಪನ್ ಸೊ ಅದರಲ್ಲಿ ಅವ್ರು ಡ್ರೈವ್ ಮಾಡಿಕೊಂಡು ಹಾಡ್ಕೊಂಡು ಹೋಗ್ತಾ ಇದ್ರೆ ಒಂಥರ ಏನೋ ಆನಂದ ನಾವೇ ಗಾಡಿ ಓಡಿಸ್ತಾ ಅನ್ನೋ ಅಂತ ಫೀಲಿಂಗು ನಾನು ಅಮ್ಮಂಗೆ ಏನಾದರೂ ಅಮ್ಮ ಏನಾದರೂ ಬೈದೇನೋ ಮಾಡಿದ ತಕ್ಷಣ ಅದು ಜಸ್ಟ್ ಅದನ್ನು ಕ್ರ್ಯಾಕ್ ಮಾಡೋಕ್ಕೋಸ್ಕರ ಓಹೋ ಹಾಗೇನು ಅಂತ ಅಂದ್ಕೊಂಡು ಒಂದು ಪಂಚ್ ಹೇಳಿದ ತಕ್ಷಣ ಅಮ್ಮ ಫುಲ್ ನಗದು ಶುರು ಮಾಡ್ತಾಳೆ ಸಿ ಇದು ಎಲ್ಲ ಒಂದು ಕಡೆ ಇನ್ಫ್ಲೂಯೆನ್ಸ್ ಮಾಡೋಕೆ ಶುರು ಮಾಡಿಬಿಡ್ತು ಅಂದರೆ ನನ್ನ ಲೆಕ್ಕ ಆ್ಯಕ್ಟಿಂಗ್ ನನಗೂ ಈ ಥರ ಮಾಡಬೇಕು ಅದು ಯಾವ ಥರ ಅಂತ ಗೊತ್ತಿಲ್ಲ ಅದು ಅಂದರೆ ಮೋಸ್ಟ್ಲಿ ಆ ಹೀರೋ ಹೀರೋ ಥರ ಒಂದು ಆಗ್ಬೇಕು ಅನ್ನೋ ಥರ ಆಕ್ಟರ್ ಆಗ್ಬೇಕು ಅನ್ನೋ ಥರ ಒಂದು ಸಿನಿಮಾಲ್ಲಿ ಹೀರೋ ಅಂತಂದರೆ ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವ್ರು ನನ್ನ ಚಿಕ್ಕ ವಯಸ್ಸಲ್ಲಿ ನೋಡಿದ್ವಿ ಇನ್ನೊಬ್ಬ ಹೀರೋ ಒಂದು ಹೀರೋಯಿಕ್ ಮೂಮೆಂಟ್ ಅನ್ನೋ ಥರ ನನಗೆ ಅನಿಸಿದ್ರೆ ನಮ್ಮ ತಂದೆನೇ ಯಾಕಂದ್ರೆ ಅವರು ಊರಿಗೆ ಬಂದರೆ ತುಂಬ ಜನರ ಜೊತೆಗೆ ಒಡನಾಟ ಅವರು ಬರ್ತಿದ್ದಂಗೆ ನಮ್ಮ ಮನೇಲಿ ತುಂಬ ಜನ ಸೇರೋರು ಅವ್ರ ಮಾತು ಕೇಳೋದಕ್ಕೇ ತುಂಬ ಜನ ಕಾಯ್ತಾಯಿದ್ರು ಆ್ಯಂಡ್ ನಮ್ಮ ಹತ್ರ ಅವರು ಲೆಜೆಂಡ್ಸ್ ಹೇಳೋರು ನಿನ್ನಪ್ಪ ಹೀಗೆ ಡಿಕ್ಲರೇಷನ್ ಟೈಮಲ್ಲಿ ನಮ್ಗೆ ಈ ಥರ ಸಹಾಯ ಮಾಡಿದ್ದ ನಾವು ಬೀದಿಗೆ ಬಂದ್ಬಿಡ್ತಿದ್ವಿ ನಮ್ಮ ಆಸ್ತಿ ಉಳಿಸ್ಕೊಟ್ಟ ಹಿಂಗೆಲ್ಲ ಎಕ್ಸ್ಪ್ಲೇನ್ ಮಾಡೋರು ಲೈಕ್ ನಮ್ಗೊಂದು ಒಂದು ಹೀರೋ ಎಂಟ್ರಿ ಕೊಡಬೇಕಾದ್ರೆ ಅವ್ನು ಯಾರು ಗೊತ್ತಾ ಅಂತ ಅಂದ್ಕೊಂಡು ಬಿಟ್ಟ ಕೊಡ್ತಾರಲ್ಲ ಆ ತರ ಬಿಲ್ಡಪ್ ಇಲ್ಲಿ ನಡೀತಾ ಇತ್ತು ನಮ್ಮ ನನಗೆ ಅಲ್ಲಿಂದ ನೆಕ್ಸ್ಟ್ ನಾನು ಪಿ ಯು ಸಿ ಜಾಯ್ನ್ ಆಗಿದ್ದು ಬಂಡಾರ ಕಾಲೇಜ್ ಈ ಕಾಲೇಜ್ ನಿಮ್ಗೆ ಬಹಳ ಹೊಡೆದಾಟಕ್ಕೆ ಫೇಮಸ್ ಆದಂಥ ಕಾಲೇಜು ಸ್ಪೆಷಲಿ ಅಲ್ಲಿ ಈ ಹಳ್ಳಿ ಹುಡುಗರು ಮತ್ತೆ ಸಿಟಿ ಹುಡುಗರು ಅನ್ನೋ ಒಂದು ಕಾನ್ಸೆಪ್ಟ್ ಬೇರೆ ಇತ್ತು ಅದಕ್ಕೆ ಜಾತಿ ಬಣ್ಣ ಬೇರೆ ಇತ್ತು ಅಲ್ಲಿಗೆ ಆಕ್ಚುಲಿ ವಿಷಯ ಅದು ಸೊ ಅಲ್ಲಿ ಬಂದ್ರೆ ಕಾಲೇಜಲ್ಲಿ ಹೀರೋ ಯಾರು ಹೀರೋ ಯಾರು ಆಗ್ತಾನೆ ಅಂತಂದ್ರೆ ಫಸ್ಟ್ ಯಾರು ಹೊಡಿತಾನೆ ಅವನೇ ಹೀರೋ ಫುಲ್ ಫ್ಲಡ್ಜ್ ಆಯಿತು ಸೇಮ್ ಟೈಮ್ ಸೀನಿಯರ್ಸ್ ಶುರು ಮಾಡೋಕೆ ನೆಕ್ಸ್ಟ್ ಏನಾದ್ರೂ ಇದ್ರೆ ಕೆರಾಡಿ ಮಾತಾಡೋಕ್ಕೆ ಶುರು ಮಾಡೋದು ಆ ಸೀನಿಯರ್ಸ್ ಅಲ್ಲಿ ಇವತ್ತು ಪ್ರೊಫೆಸರ್ ಆಗಿದ್ದಾರೆ ತಾಳೆ ಗುಮೇಶ್ ಅದರಲ್ಲಿ ಒಬ್ಬ ನನ್ನ ಸೀನಿಯರ್ ಚೆನ್ನಾಗಿ ನನಗೆ ಹೊಡೆದಾಟಕ್ಕೆ ಸಪೋರ್ಟ್ ಮಾಡ್ತಿದ್ದವನು ಕರಾಡ ಮಾಡೋಕೆ ಏನೋ ಪ್ರಾಬ್ಲಮ್ ಆದರೂ ಬರ್ತಿದ್ದವನು ಒಬ್ಬ ರಾಘವೇಂದ್ರ ಶೆಟ್ಟಿ ಅಂತ ಅವನು ಈಗ ನಮ್ಮ ಯಶೋಕ್ ಶೆಟ್ಟಿ ಫೆನ್ಸ್ ಇದ್ದು ತಾಳ ಪರಮೋ ಸ್ಟುಡಿಯೋದು ಚಾರ್ಟ್ ಅಕೌಂಟೆಂಟ್ ಅವನು ಆವಾಗ ನಮ್ಮ ಒಳ್ಳೆಯ ಗುರು ಪರದಾಡೋಕ್ಕೆ ಪ್ರತಿ ಡಿಗ್ರಿ ಎಲ್ಲ ಕಂಪ್ಲೀಟ್ಲಿ ಹೀಗೆ ಹೋಗುತ್ತೆ ಇದು ಹೋಗ್ತಾ ಹೋಗ್ತಾ ಈ ಅಪ್ಪನ ಹತ್ರ ಗರ್ಜಿ ಕಾಸ್ಟಗಳು ಸ್ವಲ್ಪ ಇಶ್ಯೂ ಆಗೋ ಶುರು ಆಯಿತು ಯಾಕಂದರೆ ಅಪ್ಪ ಮೊದಲು ಅಲ್ಲಿ ಬರ್ತಾಯಿದ್ರು ಈಗ ಅಪ್ಪ ಬೆಂಗಳೂರು ಇದ್ದಾರಲ್ಲ ನಾನು ಮತ್ತು ಅಕ್ಕ ಬೆಂಗಳೂರಿಗೆ ಶಿಫ್ಟ್ ಆಗೋದು ಇಲ್ಲಿಗೆ ಎಜುಕೇಶನ್ ಬರ್ತಾರೆ ಪಪ್ಪುನ ಜೊತೆಗೆ ಇಲ್ಲಿ ಸಿಲೆಕ್ಷನ್ ಮಾಡಿದ್ವಿ ಸೆಕೆಂಡ್ ಇಯರ್ ಡಿಗ್ರಿಲಿ ಇರಬೇಕಾದ್ರೆ ನಾನು ಕುಸ್ತಿ ಪ್ಲೇಸ್ ಮಾಡ್ತೀನಿ ಆ್ಯಂಡ್ ಜೂಡೋ ಫಸ್ಟ್ ಪ್ಲೇಸ್ ಬರ್ತೀನಿ ನಾನು ಕಸಿರಾಮ್ ನಾಟಕ ಮಾಡೋ ಟೈಮಲ್ಲಿ ನನಗೆ ಕಸಿರಾಮ್ ಕೊತ್ವಾಲ್ ಕ್ಯಾರೆಕ್ಟರ್ ಸಿಗ್ತದೆ ಪ್ರಮೋಷ್ ಅವರ ನಿರ್ದೇಶಕ ಇಲ್ಲಿ ಬಂದು ಒಂದು ಕಲಾಕ್ಷೇತ್ರದ ಒಂದು ಜಾಗದಲ್ಲಿ ಅಷ್ಟೊಂದು ಆಡಿಯನ್ಸ್ ಮಧ್ಯದಲ್ಲಿ ಅಷ್ಟೊಂದು ಕಾಂಪಿಟೇಷನ್ ಮಧ್ಯದಲ್ಲಿ ನಾನು ಒಂದು ಬರ್ತಾ ಬರುತ್ತೆ ಸೊ ಇವೆಲ್ಲ ಬೇರೆ ರೀತಿಯಾದಂಥ ಯೋಚನೆಗಳಿಗೆ ಈ ಇಷ್ಟು ಆಗೋ ಟೈಮಲ್ಲಿ ನಾನು ನಮ್ಮ ಊರಲ್ಲಿ ಬರೀ ಟಿ ವಿಗಳು ಬರ್ತಿತ್ತು ಎಕ್ಸ್ಟ್ರಾ ಸಿನ್ಮಾಗಳು ನೋಡಬೇಕು ಅಂತಂದರೆ ಈ ವಿ ಸಿ ಆರ್ ಬರ್ತಿತ್ತಲ್ವಾಗ ಟೇಪ್ ಅದನ್ನು ತೊಗೊಂಡು ಬಂದು ನಮ್ಮಲ್ಲಿ ನೋಡ್ತಾ ಇದ್ವಿ ಅವಾಗಲೇ ಆ್ಯಕ್ಚುಲಿ ಉಪಿಸ್ ಸಿನ್ಮಾಗಳು ಅವ್ರದ್ದು ವರ್ಷ ಆಗೋರು ಉಪೇಂದ್ರ ಏ ಬಂದಿತ್ತು ಅಂತ ಉಪೇಂದ್ರ ನಮ್ಮ ಊರಿನ ಯಾರೋ ಒಬ್ಬರು ಡೈರೆಕ್ಟ್ರ್ ಅಂತೆ ಭಯಂಕರ ಕ್ರೇಜಿ ಅಂತವರು ಅವರು ಇವಾಗ ದೊಡ್ಡ ಸ್ಟಾರ್ ಡೈರೆಕ್ಟರ್ ಆಗಿಬಿಟ್ಟಿದ್ದಾರೆ ಅವ್ರಿಗೆ ಸಿಕ್ಕಾಪಟ್ಟೆ ಏನೇನೋ ಸ್ಟೋರಿ ಅವ್ರಿಗೆ ಸಿಕ್ಕಾಪಟ್ಟೆ ಬೇಡಿಕೆ ಅವ್ರ ಸಕ್ಕ ಟ್ಯಾಲೆಂಟ್ ಅಂತೆ ಅವರು ತಲೆ ಕುಳಿ ಕುಳ್ಳಿ ಬಿಟ್ಕೊಂಡಿದ್ದಾರೆ ಭಯಂಕರ ಬುದ್ಧಿ ಅಂತ ಏನಂತಲ್ಲ ಸ್ಟೋರಿ ನಮ್ಗೆ ಆವಾಗ ಗುಪ್ಪಿಸ್ಬೌದು ಇದನ್ನು ಕೇಳಿ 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 ತುಂಬ ಒಂಥರ ಇನ್ಶೂರ್ ಆಗೋಯ್ತಾನೆ ಅವ್ರ ಬಗ್ಗೆ ಹುಡ್ಕೋದು ಅವ್ರು ಅವ್ರ ವಿಷಯ ಕೇಳಿದ್ರೆ ಕಣ್ಣು ನನಗೆ ಅಳ್ಬಿಡೋದು ಅಂದರೆ ನಿದ್ದೆ ಮಾಡ್ತೀನಿ ತಕ್ಕೊಂಡು ಎದ್ದು ಕುತ್ಕೊಂಡು ಬಿಡ್ತೀನಿ ನಾನು ಆ ಥರ ಓಪೀಸರ ಬಗ್ಗೆ ಕ್ರೇಜ್ ಹೋಗ್ಕೊಳ್ಳೋ ಶುರುವಾಯಿತು ನಾವು ಹಿಂಗೆ ಆಗಬೇಕು ಹಿಂಗೆ ಆಗಬೇಕು ಅನ್ನೋ ಒಂದು ಯೋಚನೆ ತುಂಬ ಸ್ಟ್ರಾಂಗಾಗಿ ಶುರುವಾಯಿತು ಮಜಾ ಟೈಮ್ ಆವಾಗ ಬೆಳಿಗ್ಗೆ ಎದ್ದು ಒಂಬತ್ತು ಗಂಟೆಯಿಂದ ಹೇಳ್ತೀನಿ ನಾನು ನಿಮಗೆ ಒಂಬತ್ತು ಗಂಟೆಗೆ ನಾನು ಫಶ್ಟಾಗಿ ನನ್ನೊಂದು ಬೈಕ್ ಇತ್ತು ಪಲ್ಸರ್ ಡೀಟೇಲ್ಸ್ ಅದನ್ನು ತೊಗೊಂಡು ಕೇರ್ ಕೇರ್ಪುರೋ ಮಾತ್ರ ಒಂದು ಕಂಪ್ನಿ ವರ್ಕ್ ಮಾಡ್ತಾಯಿದ್ದೀನಿ ಅಲ್ಲಿ ಡ್ರಾಪ್ ಮಾಡಿ ಅಲ್ಲಿಂದ ಸೀದಾ ಹೆಸರುಗಟ್ಟಕ್ಕೆ ಹೋಗಿ ಮಧ್ಯಾಹ್ನದವರೆಗೆ ನಾನು ತೋರಿಸಿತ್ತು ಆಲ್ಮೋಸ್ಟ್ ಮೂರು ಮೂರುವರೆವರೆಗೆ ನಾನು ಕ್ಲಾಸ್ ಮಾಡಿದ್ದು ಅಲ್ಲಿ ಮುಗಿಸ್ಕೊಂಡು ವಾಪಸ್ ಅಕ್ಕನ್ನು ಪಿಕ್ ಮಾಡಿ ವಾಪಸ್ ಕರ್ಕೊಂಡು ನಿಲ್ಸಿ ನೋಡಿಬಿಟ್ರೆ ಗಾಡಿ ರೆಡಿ ಇರ್ತಾಯಿತ್ತು ಇಂಡರ್ ರೋಟ್ರ್ ಗಾಡಿನ ಡ್ರೈವ್ ಮಾಡ್ಕೊಂಡು ಸೀದಾ ವೈಟ್ ವೈಟ್ಫೀಲ್ಡ್ಗೆ ಹೋಗಿ ಅಲ್ಲಿಂದ ಫುಲ್ಲು ರಾತ್ರಿ ಗಾಡಿಯಲ್ಲಿ ಮಲ್ಕೊಂಡು ಮೂರು ಗಂಟೆ ರಾತ್ರಿ ಎಸ್ತಾಯಿದ್ದೆ ನಾನು ಅಲ್ಲಿ ಗುರು ಕ್ಯಾನೆಲ್ಲ ಫಿಲ್ ಆಗಿ ರೆಡಿ ಆದರೆ ಗಾಡಿಯಲ್ಲಿ ಬೇರೆ ಎಲ್ಲೂ ಬೇರೆ ಆಪ್ಷನ್ ಇಲ್ಲ ಅದನ್ನೆಲ್ಲ ನಾನೇ ಲೋಡ್ ಮಾಡ್ಕೊಂಡು ಸೀದಾ ತಗೊಂಡ್ಬಂದು ಬೆಳಗಿನ ಜಾವ ಒಂದು ಆರು ಐದುವರೆ ಆರು ಗಂಟೆಗೆ ಅಲ್ಲಿಂದ ಬಿಟ್ಟರೆ ಕೋರ್ಮಂಗ್ಳಾಗ ಬಂದು ಅಲ್ಲೆಲ್ಲ ಕಂಪ್ಲೀಟ್ ನಾನು ಸಪ್ಲೈ ಮಾಡಿ ವಿಲ್ಸಾನಗಡದವರೆಗೆ ನಮ್ಮದು ರೂಟ್ ಅದು ಆ ರೂಟಲ್ಲೆಲ್ಲ ಸಪ್ಲೈ ಮಾಡಿ ರೂಪಾಯಿ ಮುಕ್ಸ್ಕೊಂಡು ಬಂದು ವಾಪಸ್ ಸ್ಪೆಷಫವಾಗಿ ತಿಂದಿ ತಿಂದು ಸತೀಶ್ ಅಂತ ನನ್ನ ಫ್ರೆಂಡ್ ಇದ್ದ ಅವನು ನನಗೆ ಡ್ರೈವಿಂಗು ಇದಕ್ಕೆಲ್ಲ ಹೆಲ್ಪ್ ಮಾಡಿದೆ ಡೇ ಶಿಫ್ಟ್ ಅವನು ನೈಟ್ ಶಿಫ್ಟ್ ನಂಬುದು ನಾನು ಅಕ್ಕಿಂತಕೊಂಡು ವಾಪಸ್ ಹೊಡ್ತೀನಿ ಅವ್ನು ಈ ಕಡೆ ವಾಪಸ್ ಹೊರ ರೂಟಿ ಮತ್ತೊಂದು ಹೋಗ್ತಾ ಇದ್ದಾನೆ ಸೊ ಇದನ್ನ ಕಂಟಿನ್ಯೂಸ್ ಮಾಡಿಕೊಂಡೇ ನಾನು ಆಕ್ಚುಲಿ ಫಿಲ್ಮೇಂಗ್ ಕೋರ್ಸನ್ನ ಮಾಡಿರೋದು ಸೊ ಒಂದು ಕ್ಲಬ್ಗೆ ನಾನು ಮಿಂಗ್ ರೋಟ ಸಪ್ಲೈ ಮಾಡ್ತಾ ಇದ್ದೆ ಆವಾಗ ಆ ಕ್ಲಬ್ಗೆ ಎಂ ಡಿ ಪ್ರಕಾಶ್ ಅಂತ ಅಂದ್ಕೊಂಡು ಬರೋರು ಅವರು ಥ್ರಿಲ್ಲರ್ ಮಂಜು ಮಾಸ್ಟರ್ ಇದಾರಲ್ವ ಅವರಿಗೆ ಅಸೋಸಿಯೇಟ್ ಕೆಲಸ ಮಾಡಿದ್ರು ಆಮೇಲೆ ಪ್ರೊಡ್ಯೂಸ್ ಕೂಡ ಮಾಡಿದಾರೆ ಸೊ ಇವರು ಪರಿಚಯ ಆಗುತ್ತೆ ನನಗೆ ಅವರು ನಾನು ಹೇಳ್ತೀನಿ ನಾನು ನಾನು ಈ ಥರ ಕೋರ್ಸ್ ಮಾಡ್ತಾ ಇದ್ದೀನಿ ಮುಗಿದ ತಕ್ಷಣ ಹೇಳ್ತೀನಿ ನನಗೆಲ್ಲ ಸಿನಿಮಾ ಅಷ್ಟೇ ಕೆಲಸ ಕೊಡ್ತೀನಿ ಸೊ ಅವ್ರು ನಾನು ನೋಡಿದ್ರೆ ತುಂಬ ಇಷ್ಟ ಅವರಿಗೆ ಅದೇ ಆಯ್ತ್ಕೊಳ್ಳೋ ಮಾಡ್ತೀನಿ ನಾನು ಅಂತ ಅನ್ಕೊಂಡು ಹೇಳಿದ್ರು ಎಂ ಆರ್ ರಮೇಶ್ ಅವ್ರ ಹತ್ರ ನನ್ನ ಕರ್ಕೊಂಡು ಹೋಗ್ತಾರೆ ಅಲ್ಲಿ ಸೈನೈಟ್ ಸಿನಿಮಾ ಶುರುವಾಗೋಕ್ಕೆ ಶುರುವಾಗ ಹತ್ತು ತರಕಾರಿ ಅವರು ಅವರಿಗೆ ಭಾಳ ಬೇಕಾದವರು ಸಮಾಜಿಕರಂತೆ ಅಂದ್ಕೊಂಡು ಅವರು ಇನ್ಫ್ಲೂಯೆನ್ಸಲ್ಲಿ ನನಗೆ ಈ ಥರ ಹುಡುಗ ಇದನ್ನು ನನ್ನ ಕೆಲಸ ಕೊಡ್ತೀರ ಅವರು ಆಯ್ತು ನಾನೊಬ್ಬ ಲಾಸ್ಟ್ ಅಸ್ಟೆಂಡ್ ಆಕ್ಟ್ರ್ ನನ್ನ ಕೆಲಸ ಏನಂತಂದರೆ ಬೇಕಾಗಿರೋದಕ್ಕೆ ಏನು ಏನು ಹೇಳ್ತಾರೆ ಯಾರು ನನಗಿಂತ ಮೇಲಿರೋ ಅಸ್ಟೆಂಡ್ ಎರಡರು ಸೇರಿ ಯಾರೇನು ಹೇಳ್ತಾರೆ ಅದನ್ನು ಕೆಲಸ ಅಷ್ಟೇ ನನಗೇನು ಸಪ್ರೇಟಾಗಿ ಇದೇ ಕೆಲಸ ಅಂತ ಇನ್ನೂ ಡೆಸಿಗ್ನೇಷನ್ ಇರಲಿಲ್ಲ ಆರ್ಟಿಸ್ಟ್ ಕರೆಯೋದು ಬೇಕಾಗಿರೋನ ಕರೆಯೋದು ಈ ಥರದ್ದು ಓಡಾಟಗಳು ನನ್ನ ಹತ್ರ ಮಾಡ್ತಾ ಇದ್ದಾರೆ ಬಟ್ ಒಂದು ವಾರ ಆಗ್ತಿದ್ದಂಗೆ ಯಾರು ಕಂಟಿನ್ಯೂಟಿ ರಿಪೋರ್ಟ್ ಬರ್ಕೋತಾಯಿದ್ರು ಅವನು ಕೆಲಸ ಸರಿಯಾಗಿ ಮಾಡಲಿಲ್ಲ ಅಂತ ಹೇಳಿ ನಾನು ಆಕ್ಟಿವ್ ಆಗಿದ್ದು ನೋಡ್ಕೊಂಡು ಓಡೇರಿಕ್ಟ್ರು ಅಣ್ಣೇ ಅವರು ನನಗೆ ನೀನು ಮಾಡ್ತೀನೋ ಅಂತ ಕೇಳಿ ಸರ್ ನೀವು ಹೇಳ್ಕೊಟ್ರೆ ಮಾಡ್ತೀನಿ ಅಂತ ಅನ್ಕೊಂಡು ಇನ್ನೊಂದು ವಾರ ಆಯಿತು ಎಡಿಟರ್ ಕೊಡೋದೇ ಇಷ್ಟು ಆಯಿತು ಇನ್ನೊಂದು ಯಾವುದೋ ಒಂದು ಏನು ವಿಷಯ ಆಯಿತು ಎಲ್ಲ ಆಗಿ ಇಪ್ಪತ್ತ ಏಳು ದಿವಸ ಶೂಟ್ ಇಪ್ಪತ್ತೈದು ದಿವಸ ಪ್ಲಸ್ ಎರಡು ದಿವಸ ಪ್ಯಾಚ್ ವರ್ಕ್ ಮಾಡಿದ್ವಿ ಒಂದು ಸಿನಿಮಾ ಇಪ್ಪತ್ತೇಳು ದಿವಸದಲ್ಲಿ ನನ್ನ ಜರ್ನಿ ಚೇಂಜ್ ಮಾಡೋಕ್ಕೆ ಸಾಧ್ಯತೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸೊ ಅಲ್ಲಿಂದ ಇಮಿಡಿಯಟ್ ಒಂದು ದಿವಸ ಎರಡು ದಿವಸ ಆಗುತ್ತೆ ಆ ಶೂಟ್ ನೆಕ್ಸ್ಟ್ ಜಾ ಜಾಕ್ ಮಂದಿ ಅವರು ಮಂಜುನಾಥ ಗೌಡ ಅವರು ತಿಂತಾರೆ ನನಗೆ ಮಂಜೆ ನನಗೆ ನಾನು ಹೇಳಿದೆ ಹಣ ಹಿಂಗೆ ಒಂದು ಸಿನಿಮಾ ವರ್ಕ್ ಅಂತ ಹೇಳ್ತಾರೆ ಬೇರೆ ಯಾವುದೋ ಸಿನಿಮಾ ಇದ್ದರೆ ಹೇಳಿ ಅವಲ್ಲ ರವಿ ಶ್ರೀವಚ್ಛ ಅವರು ಗಂಡಾಯಿತಿಯ ಬಾಯ್ ಫ್ರೆಂಡ್ ಸಿನ್ಮಾ ಶುರು ಮಾಡಿದ್ರು ಅದಕ್ಕೆ ನನಗೆ ಕ್ಲಾಬ್ ಬಾಯ್ ಆಗಿ ನನಗೆ ಕೆಲಸ ಕೊಡ್ತಾರೆ ಸೊ ಆ ಕೆಲಸ ಶೈಲೇಂದ್ರ ಬಾಬು ಅವ್ರದ್ದು ಪ್ರೊಡಕ್ಷನ್ ಐವತ್ತು ರೂಪಾಯಿ ನನ್ನ ಇತ್ತು ಅದೇ ನನ್ನ ಸಂಬಳ ಸೊ ನಾನು ಪೆಟ್ರೋಲ್ ನೂರು ರೂಪಾಯಿ ಖರ್ಚು ಆಗ್ತಿತ್ತು ಹಂಗೆ ಆಗ್ತಿತ್ತು ಇಡೀ ಒಂದುವರೆ ವರ್ಷ ವರ್ಕ್ ಮಾಡಿದ್ದು ನಿಮಗೆ ಒಂದುವರೆ ಸಾವಿರ ಪೇಮೆಂಟ್ ಕೊಟ್ಟಿದ್ದಾರೆ ಅದಕ್ಕೆ ತುಂಬ ಸ್ಪೀಡ್ ಭಯಂಕರ ಹೈ ಎನರ್ಜಿ ಮನುಷ್ಯ ಹಿಲ್ಸಿ ಅವರು ಯಾರು ಏನೋ ಮಾಡಿದ್ದಕ್ಕೆಲ್ಲ ಯಾರು ಫ್ರೇಮಲ್ಲಿ ಯಾರು ಬಂದರು ಅದಕ್ಕೆ ಬೇರೆ ಯಾರೋ ಕೌ ಕ್ರೌಡ್ ಕಂಟ್ರೋಲ್ ಮಾಡೋದಿದ್ದರಲ್ಲಿ ನಾನು ಲ್ಯಾಬ್ ಬಾಯ್ ಅದಕ್ಕೆ ಇಲ್ಲ ಇವರು ಬೈತಾರೆ ಅಲ್ಲಿ ಯಾರು ಮಾಡಿದ ತಪ್ಪು ನಾನು ಅಲ್ಲಿ ಇಟ್ಕೊಂಡು ಆಚೆ ಹೋಗಲೇ ಈಚೆ ಹೋಗಲಿ ಏನಂತ ಗೊತ್ತಾಗಲಿಲ್ಲ ನನಗೆ ನನಗೆ ಬಂದು ತಲೆ ಮೇಲೆ ಹೊಡೆದು ನನಗೆ ಯಾರಾದರೂ ಮೈ ಮುಟ್ಟೋದು ಇವೆಲ್ಲ ಆ ಜರ್ನಿ ತೊಗೊಂಡು ಬಂದಿದ್ದೀನಿ ಅದಕ್ಕೆ ನಾನು ಉಲ್ಟಾ ಆಗ್ತಾ ಆಗ್ತಾ ಬಂದಿ ಇವತ್ತು ಡೈರೆಕ್ಟರು ಅವರಿಗೆ ಇಂಟೆನ್ಷನ್ ಅಲ್ಲ ಆ ಪ್ರೆಷರ್ ನಾನು ಡೈರೆಕ್ಟರ್ ಆದಮೇಲೆ ಆ ಪ್ರೆಷರ್ ಏನು ಅಂತ ನಾನು ಅರ್ಥ ಮಾಡ್ಕೊಡ್ತೀನಿ ಈ ಆರು ವರ್ಷ ಒಂದು ಆರು ಏಳು ಸಿನಿಮಾ ಹೀರೋ ಸೆಲೆಕ್ಟ್ ಆಗುತ್ತೆ ಎಲ್ಲ ಐದು ಹತ್ತು ದಿವಸ ಇದೆ ಐದು ದಿವಸ ಇದೆ ಕ್ಯಾನ್ಸಲ್ ಆಗುತ್ತೆ ಆಡಿಷನ್ ಸೆಲೆಕ್ಟ್ ಆಗ್ತೀನಿ ಮತ್ತೊಂದು ಹತ್ತು ದಿವಸ ಇದೆ ಶೂಟಿಂಗ್ ಹೋಗೋದಕ್ಕೆ ಸಿನಿಮಾ ಅನೌನ್ಸ್ ಮಾಡೋದಕ್ಕೆ ಪ್ರೊಡ್ಯೂಸರ್ ಪ್ರಾಬ್ಲಮ್ ಅಥವಾ ಏನೋ ಆಯಿತು ಮತ್ತೊಂದು ಏನೋ ಆಯಿತು ಒಟ್ಟು ಸಿನಿಮಾ ಶುರು ಆಗ್ತೀವಿ ಸೊ ಇದು ಆಗೋ ಪ್ರಾಸೆಸಲ್ಲಿ ಏನಾಯಿತು ಮಧ್ಯದಲ್ಲಿ ನಾನು ಸುಮಾರು ಎರಡು ಸಾವಿರದ ಎಂಟರಲ್ಲಿ ಪ್ಯಾರಲಲ್ಲಿ ಏನು ಬಿಸ್ನೆಸ್ ನಡ್ಸ್ಕೊಂಡು ಬರ್ತಾಯಿದ್ದೆ ಸಿನಿಮಾಲಲ್ಲಿ ಫಸ್ಟೇನು ಆಗೋಕ್ಕೆ ಮುದ್ದಕ್ಕೋಸ್ಕರ ಆ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಮಾಡೋಣ ಅಂತ ಅಂದ್ಕೊಂಡು ಒಂದು ಇನ್ನಲ್ ಹೋಟ್ರಲ್ಲಿ ದುಡಿದು ದುಡ್ಡನ್ನೆಲ್ಲ ಇಟ್ಕೊಂಡು ಟೂ ತೌಸಂಡ್ ಅಲ್ಲಿ ಲಕ್ಕ ಮದುವೆ ಆಯಿತು ನೆಕ್ಸ್ಟ್ ಇಯರ್ ನಾನು ಒಂದು ಹೋಟೆಲ್ ಶುರು ಮಾಡ್ತೀನಿ ಮೂರೇ ತಿಂಗಳಲ್ಲಿ ನನ್ನ ಇಡೀ ವರ್ಷದ ಆರು ವರ್ಷ ಏನು ದುಡಿದಿದ್ದೆ ಅದು ರಾತ್ರಿ ಒದ್ದಾಡಿಕೊಂಡು ಸಿನಿಮಾ ಬರೆದಬೇಕಂದ್ರೆ ಆ ದುಡ್ಡು ಜೊತೆಗೆ ಇನ್ನೊಂದು ಇಪ್ಪತ್ತೈದು ಲಕ್ಷ ಸಾಲ ಎಲ್ಲ ಸೇರಿ ಅವಲ್ಲ ಪ್ರಸಾರ ಇಡೀ ಮೂರು ತಿಂಗಳಲ್ಲಿ ನಾನು ಇಡೀ ಜರ್ನಿ ಚೇಂಜ್ ಆಗೋದು ನಯ ಪೈಸೆ ಕಾಸಿಲ್ಲ ಆವಾಗ ಲೈಕ್ ತುಂಬ ಜನ ಹೇಳಿದ್ವಿ ಇದೆ ಅಂದರೆ ಸಿನಿಮಾಗೆಲ್ಲೋ ದುಡ್ಡು ಹಾಕಿ ಕಳ್ಕೊಂಡಿದ್ದಾನೆ ಅಂತ ಅಮ್ಮನ ಹತ್ರ ಹೇಳಿದ್ದೆ ಪಪ್ಪನ ಹತ್ರ ಹೇಳಿದ್ದೆ ತುಂಬ ಕೆಡದಾಗಿ ಟ್ರೀಟ್ ಮಾಡೋದಂಥದ್ದು ಇದೆ ಅವಾಗ ಭಾಳ ಬೇಜಾರಾಗೋದು ಅಂದರೆ ಒಬ್ಬ ಮನುಷ್ಯ ತುಂಬ ಪ್ರೋಗ್ರೆಸ್ ಆಗಿ ಹೋಗ್ತಾನೆ ಮುಖ್ಯವಾಗಿ ಹೋಗ್ತಾನೆ ಅಂತಂದಾಗ ಅವ್ರ ಜೊತೆಗೆ ಮಾತಾಡೋಂಥ ವಿಷಯಗಳೇ ಬೇರೆ ಒಂದು ಫೈಲೂರ್ ಆದ ತಕ್ಷಣ ಅವ್ನು ಟ್ರೀಟ್ ಮಾಡೋ ರೀತಿಯೇ ಬೇರೆ ಆಗುತ್ತೆ ಆಮೇಲೆ ಫೋನ್ ಮಾಡೋದು ಫೋನು ಎತ್ತಲ್ಲ ಈಗ ಕಾಸ್ ಕೇಳ್ತಾನೆ ಅಂತ ಕರ್ಕೊಂಡು ಬಟ್ ಫೈನ್ ನನ್ನ ಮಕ್ಕಳೆಲ್ಲ ವಾಪಸ್ ಫೋನ್ ಮಾಡಿದ್ದಾರೆ ಬೇರೆ ವಿಷಯ ಲಾಭಕ್ಕೆ ಮೋಸ್ಟ್ಲಿ ಎಲ್ಲರೂ ಬರ್ತಿದ್ರೇನು ನಷ್ಟಕ್ಕೆ ಯಾರೂ ಬರಲೇ ಇಲ್ಲ ಅವಾಗ ಊರವರು ಮತ್ತು ಯಾರ ಸಾಲ ತೊಗೊಂಡಿದ್ದೆ ಕೆಲವರು ರಿಲೇಟಿವ್ಸ್ ಈಗಲೂ ಭಾಳ ಚೆನ್ನಾಗಿ ಮಾತಾಡ್ತಾರೆ ನನ್ನ ತಂದೆ ರಿಲೇಟಿವ್ಸು ಇವರೆಲ್ಲರೂ ಕೂಡ ಅವರೆಲ್ಲ ಬಡ್ಡಿಗೆ ದುಡ್ಡು ಕೊಟ್ಟು ಸಂಬಂಧಿಕರಲ್ಲೇ ನಾವು ಅದನ್ನು ಬಡ್ಡಿನೂ ಕಟ್ಟಿ ಒಂದು ಟೈಮಲ್ಲಿ ಬಡ್ಡಿ ಕಟ್ಟೋಕ್ಕೂ ದುಡ್ಡಿಲ್ಲ ಎಂಥ ಸಿಚುವೇಶನ್ ಅಂತಂದರೆ ಬಡ್ಡಿ ಕಟ್ಟೋ ದುಡ್ಡನ್ನು ಸಮೇತ ಬಡ್ಡಿಗೆ ತೊಗೊಂಡ್ಬರ್ತಾಯಿದ್ದು ಆ ಥರ ಬಡ್ಡಿಗೆ ಬಡ್ಡಿ ಬೆಳೆದು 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 ಟೂ ತೌಸಂಡ್ ಸೆವೆನಿಂದ ಇಂದ ಆಲ್ಮೋಸ್ಟ್ ಟು ತೌಸಂಡ್ ಟ್ವೆಲ್ವರೆಗೂ ನನ್ನ ಇದೇ ಸಿಚುವೇಶನ್ ಆಗೋಯ್ತು ನಾನು ಹೇಳೋದೇನಂತಂದರೆ ಸಿ ಒಂದು ಫೇಲ್ಯೂರ್ ಆದ ತಕ್ಷಣ ನೀವು ಯಾವುದನ್ನು ಲೋಕ ಮುಳುಗಿ ಹೋಯ್ತು ಅಂತ ಅಂದ್ಕೊಳ್ಳೋ ಅವಶ್ಯಕತೆ ಇಲ್ಲ ಟೈಮ್ ಎಲ್ಲದಕ್ಕೂ ಆನ್ಸರ್ ಮಾಡುತ್ತೆ ಆ ಟೈಮ್ ಬರುತ್ತೆ ಅಲ್ಲವರು ನಾವು ಕಾಯಬೇಕು ಮತ್ತು ನಾವು ಮಾಡೋ ಕೆಲಸ ನಿಲ್ಲಿಸಬಾರ್ದು ಯಾವತ್ತು ಅಂತ ಆಗ ನನಗೆ ನೆನಪಾಗಿದ್ದೆ ಉಷಾ ಬಂಡಾದಿಯವರು ಅವರು ಅವರು ಸೀರಿಯಲ್ ಆ್ಯಕ್ಟರ್ಸ್ ಮತ್ತು ನಮ್ಮ ಇದರಲ್ಲಿ ಸೈನಡಲ್ಲಿ ವರ್ಕ್ ಮಾಡಿದ್ರು ಅವರು ನಾನು ಉಷಕ ಉಷಕ ಅಂತ ಕರಿತಾ ಇದ್ದೆ ಅವರು ಮಗನೆ ಮಗನೆ ಅಂತ ನಾನು ಮದರ್ಸೋದು ಅವ್ರಿಗೆ ಫೋನ್ ಮಾಡಿ ನಾನು ಉಷಕ ನಾನು ಈ ಥರ ಇದ್ದೀನಿ ನನಗೆ ಸೀರಿಯಲ್ಗೆ ಎಪಿಸೋಡ್ ಡೈರೆಕ್ಟರ್ ಅಥವಾ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿದ್ರೆ ಒಂದು ಎಪಿಸೋಡ್ಗೆ ಐನೂರು ರೂಪಾಯಿ ಕೊಡ್ತಾರಂತೆ ಆ ಥರ ಸಿಚುವೇಷನಲ್ಲಿ ಇದೀನಿ ನಾನು ಐದು ದಿವಸ ಶೂಟಿಂಗ್ ಆಗುತ್ತೆ ಸ್ಲಾಟ್ ಸಿಗಲ್ಲ ಅವರಿಗೆ ಸೀರಿಯಲ್ ಹೋಗುತ್ತೆ ಐನೂರು ಕೊಟ್ಟರು ಐದು ದಿವಸ ಯಾವ ಕೆಲಸ ಮಾಡಿದ್ರು ತಪ್ಪಿಲ್ಲ ನಾನು ಬೇರೆ ಬೇರೆ ಪ್ರೊಡ್ಯೂಸರ್ಸ್ಗಳಿಗೆ ಬೇರೆ ಬೇರೆ ಡ್ರೈವಿಂಗ್ ಕೆಲಸನೂ ಮಾಡಿದ್ದೀನಿ ಟೀ ಪುಡಿ ಮಾರಿದ್ದೀನಿ ಇವೆಲ್ಲ ಎಲ್ಲ ಮಧ್ಯದಲ್ಲಿ ಮಿನರಲ್ ವಾಟರ್ ಮಾಡಿದ್ದೀನಿ ಸೋಲಾರ್ ಮಾರಿದ್ದೀನಿ ಹೋಟೆಲ್ ಕೆಲಸ ಮಾಡಿದ್ದೀನಿ ಹೋಟೆಲ್ ಇದ್ದೀನಿ ಹೋಟೆಲ್ ಓನರ್ ಆಗೂ ಇದ್ದಾರೆ ಕನ್ಸ್ಟ್ರಕ್ಷನ್ ಕೆಲಸ ಮಾಡಿದ್ದೀನಿ ಆ ಜರ್ನಿ ನಿಮಗೆ ಜಸ್ಟ್ ಟೀದರ್ ಥರ ಹೇಳ್ತೀನಿ ನೀವು ಏನು ಬೇಕಾದ್ರೆ ಕೆಲಸ ಮಾಡಿ ನ್ಯಾಯವಾಗಿರಲಿ ಅಷ್ಟೇ ಅದು ನಿಮ್ಮನ್ನು ಎಲ್ಲಾದರೂ ಒಂದು ಕಡೆ ತೊಗೊಂಡು ಹೋಗುತ್ತೆ ಅಂತ ನಮಗೆ ಒಂದು ಸುಮಾರು ದಿವಸ ಕೆಲಸ ಇಲ್ಲ ನನಗೆ ನನ್ನ ಫ್ರೆಂಡ್ ಒಬ್ಬ ಪ್ರಸಾದ ಅಂತಿದ್ದಾನೆ ಅವನಿಗೆ ಒಂದು ನ್ಯೂಮರಾಲಜಿ ಬುಕ್ ಸಿಗುತ್ತೆ ಅದನ್ನು ಓದ್ತಾ ಓದ್ತಾ ನಾನು ಏಳನೇ ತಾರೀಕು ಹುಟ್ಟಿದ್ದು ಏಳನೇ ತಿಂಗಳು ಹುಟ್ಟಿದ್ದು ಬೆಳಗ್ಗೆ ಏಳು ಗಂಟೆಗೆ ಹುಟ್ಟಿದ್ದು ಇದೆಲ್ಲ ಅಂತ ಸಭೆ ಸವೆನ್ ಸಭೆ ಅಂತ ಅಂದ್ಕೊಂಡು ಬಟ್ ಸೀರಿಯಸ್ಸಾಗಿ ಒಂದು ದಿವಸ ಅನಿಸ್ಬಿಡ್ತು ಓಕೆ ಒಂದು ಹೆಸರು ಚೇಂಜ್ ಮಾಡಿರು ಹೆಂಗೆ ಅಂತ ನನ್ನ ಅಪ್ಪ ಆಲ್ರೆಡಿ ಹೆಸರು ಅವರು ಸೊ ಅವರಿಗೆ ಕೇಳಿದೆ ಪಾಪ ಹೆಸರು ಚೇಂಜ್ ಮಾಡೋಣ ಅಂತ ಇದ್ದು ನಾನು ಸಿನಿಮಾಗೋಸ್ಕರ ಹಾಂ ಆರಿಂದ ಶುರು ಮಾಡೋರು ಡಾಕ್ಟರ್ ರಾಜ್ಕುಮಾರ್ ರಜನಿಕಾಂತ್ ಎಲ್ಲ ಹೇಳೋದು ನಮಗೆ ಕೇಳೋಕ್ಕೆ ಮಜಾ ಇದೆ ಏನು ರಾಜ್ಕುಮಾರ್ ಅವರು ರಜನಿಕಾಂತ್ ಅವರು ನಾವು ಏನ ಚೇಂಜ್ ಮಾಡೋದ್ರೆ ನಮ್ಗೆ ಏನು ಫುಲ್ ಸ್ಟಾರ್ ಹೊಡ್ತಿವ ಬಟ್ ಸ್ಟಿಲ್ ಒಂದು ಅಟಂಟ್ ಮಾಡೋಣ ಅಂತ ಅಂದ್ಕೊಂಡು ಆರಿಂದ ಶುರು ಮಾಡೋದನ್ನ ಲೈಕ್ ಪಪ್ಪನೇ ಸಜೆಸ್ಟ್ ಮಾಡಿದ್ದು ನನಗೆ ಮರು ಕೂಡ ನನ್ನ ತಂದೆ ಮಾಡಿದ್ದು ಸೊ ರಿಷಬ್ ಅಂತ ಅನ್ಕೊಂಡು ಚೇಂಜ್ ಮಾಡ್ತಾರೆ ಆ ಹೆಸರನ್ನು ಹೋಗಿ ಫಸ್ಟ್ ನಿಮ್ಗೆ ಇಂಟ್ರೊಡಕ್ಷನ್ ಮಾಡ್ಕೊಂಡಿದ್ದೆ ನಾನು ಅರವಿಂದ್ ಕೌಶಿಕ್ ಅವ್ರ ಹತ್ರ ಸರ್ ನನ್ನ ಹೆಸರು ರಿಷಬ್ ಅಂತ ಲೆಫ್ಟ್ ಪ್ಯಾನ್ ಮಾಡಿದ್ರೆ ಅಲ್ಲಿ ರಕ್ಷಿತ್ ಶೆಟ್ಟಿ ಕೂತಿದ್ದಾನೆ ಅವ್ನು ಮುಂದೆ ಆ ದಿವಸ ಇಂಟ್ರೊಡಕ್ಷನ್ ಆಗುತ್ತೆ ನಾನು ರಿಷಬ್ ಶೆಟ್ಟಿ ಅಂತ ಕುಂದಾಪುರದವನು ಅಂತ ಸೊ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಏನು ಮಾಡಿದೆ ಅಂತಂದ್ರೆ ಈ ಕನ್ಸ್ಟ್ರಕ್ಷನು ಶುರು ಆಗುತ್ತೆ ವರ್ಕ್ ಜುಗಾಡ ಎರಡು ವರ್ಷದಿಂದ ಅಟ್ ಲೀಸ್ಟ್ ವರ್ಕ್ ಸ್ಟಾರ್ಟ್ ಆಗ್ತಿದೆ ಭೂಮಿ ಪೂಜೆ ಮಾಡ್ಬೇಕು ನಾವು ಪೂಜೆ ಇಟ್ಕೊಂಡಿದ್ದೀವಿ ಅದೇ ಟೈಮಿಗೆ ಏನಾಗುತ್ತೆ ಪೂಜೆ ಮುಗಿಸ್ಕೊಂಡು ಎರಡು ದಿವಸಕ್ಕೆ ತುಗ್ಲಕ್ಕೆ ಶೂಟಿಂಗ್ ಶುರು ಆಗುತ್ತೆ ಈ ಸಲ ಏನು ಮಾಡಿದೆ ಅಂತಂದ್ರೆ ಫಸ್ಟ್ ಟೈಮ್ ನಾನು ಲೈಫಲ್ಲಿ ಮಾಡಿದ್ದು ಒಂದು ಕೆಲಸ ಮಾಡೋಣ ಅದು ಬಿಟ್ಟರೆ ಇದು ಹೊಡಿತೀನಿ ಬಿಟ್ಟರೆ ಅದು ಹೊಡೆಯುತ್ತೆ ನನ್ನ ಮಗ ಸಲ ಯಾವ್ದು ಹೊಡೆದು ನೋಡ್ತೀನಿ ಎರಡು ಮಾಡ್ಬಿಡ್ತೀನಿ ನಾನು ಅಂತ ಹೊಡೆದ್ರೆ ಎರಡು ಹೊಡಿಲಿ ಇಲ್ಲಾಂದ್ರೆ ಎರಡು ವರ್ಕ್ ಆಗಿತ್ತು ಆಗಲಿ ಆಮೇಲೆ ಚೂಸ್ ಮಾಡೋಣ ಸೊ ಎರಡು ಒಟ್ಟಿಗೆ ಮಾಡ್ಬಿಟ್ಟೆ ನಾನು ಇದೆಲ್ಲ ನಾನು ಎರಡು ವರ್ಷ ಜರ್ನಿ ಮಾಡ್ಕೊಂಡು ಬರೋಷ್ಟರಲ್ಲಿ ಈ ಸಿನಿಮಾ ರಿಲೀಸ್ ರೆಡಿ ಆಗುತ್ತೆ ರಕ್ಷಿತ್ ಬಗ್ಗೆ ಒಂದು ಚೂರು ನನ್ಗೆ ಒಪಿನಿಯನ್ ಇದು ಭಾಳ ಕಡೆ ಹೇಳಿದೀನಿ ನಾನು ಅಂದರೆ ಇವ್ರಲ್ಲ ದೊಡ್ಡ ಮನುಷ್ಯರ ಮಕ್ಕಳು ಇವರಿಗೆಲ್ಲ ಏನು ಇವರಿಗೆ ಇಂಜಿನಿಯರಿಂಗ್ ಮಾಡಿದ್ದಾರೆ ಬೆಳ್ಳಿಗೆ ಇದ್ದಾನೆ ಉದ್ದಕ್ಕಿದಾನೆ ನಾವೆಲ್ಲ ಸ್ವಪ್ಪಿದೀವಿ ಸ್ವಲ್ಪ ಒಕ್ಕ್ರ ಒಕರು ಆಗಿ ಅಂತ ತಿಳ್ಕೊಂಡಲ್ಲ ಒಂಥರ ಒಂಥರ ಫೀಲಿಂಗ್ ಅಂದರೆ ಇವರೆಲ್ಲ ಎಫರ್ಟ್ ಆಗಿ ಬರಲಿಲ್ಲ ಅಂತ ಬಟ್ ಫಸ್ಟ್ ಟೈಮ್ ನಾನು ಅವನ್ನ ನೋಡ್ತೀನಿ ಅಷ್ಟು ಕೆಲಸವನ್ನೇ ಮಾಡ್ತಾ ಇದ್ದೆ ಅಂದ್ರೆ ಒಂದು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಬೇಕು ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ ಸೊ ನೋಡಿ ಅವ್ನು ಡೆಡಿಕೇಶನ್ ನೋಡಿ ಅವನು ಎಷ್ಟು ಕಷ್ಟದಲ್ಲಿದ್ದ ಅಂತಂದ್ರೆ ಅವ್ನ ಮನೆಯಲ್ಲ ಅದೆಲ್ಲ ಪ್ರಾಬ್ಲಮ್ ಇರಲಿಲ್ಲ ಅವ್ನ ನಮ್ಮ ಪಾಪ ತಂದಿಮ್ ಕೆಳಗಡೆ ಎಲ್ಲ ದುಡ್ಡಿ ಹೋಗೋದು ಇವ್ನ ಪರಿಸ್ಥಿತಿ ನೋಡಕ್ ಇವ್ನು ಇವನು ಸೊ ಇವನು ಫೋನ್ ಮಾಡಿಲ್ಲ ನೀವೇ ದುಡ್ಡಿ ಹೋಗಿದೆ ಅಂತ ಹೇಳ್ತಾನೆ ಬಟ್ ನೆಕ್ಸ್ಟ್ ಏನೋ ಊಟ ಕಷ್ಟ ಆದ್ರೂ ಅದರಲ್ಲೇ ಒಂದು ನೂರು ನೂರ ತೆಗಿಬೇಕು ಪರಿಸ್ಥಿತಿ ಪರಿಸ್ಥಿತಿಯಾಗಿ ಇದನ್ನ ನಾನು ಅಡ್ರೆಸ್ ಮಾಡೋಕೆ ಶುರು ಮಾಡಿದೆ ಅಲ್ಲಿಂದ ಸ್ವಲ್ಪ ರಕ್ಷಿತ್ ನಾನು ಕ್ಲೋಸ್ ಆಗಿ ಶುರು ಆದ್ವಿ ಬಟ್ ಅವ್ನಲ್ಲಿ ನಿಜವಾಗ್ಲೂ ನನಗೆ ಒಂದು ರೆಸ್ಪೆಕ್ಟ್ ಬಂದಿದ್ದು ಒಬ್ಬ ಎಂತ ಪ್ಯಾಶನೇಟ್ ಫಿಲ್ಮೇರ್ ಇವನು ಎಂತ ಒಬ್ಬ ವ್ಯಕ್ತಿ ಇವನು ಸಕ್ಸೆಸ್ ಆಗೋನ್ ತುಂಬಾ ಫೀಲ್ ಆಗಿದ್ದ ನನಗೆ ತುಗ್ಲಕ್ಕೆ ಫೇಲ್ಯೂರ್ ಆದಾಗ ಯಾಕಂದ್ರೆ ನಮ್ಗೆ ನೀವು ಕೇಳಿದ್ರ ಸ್ಟೋರಿ ಈಗ ಸೊ ಇಷ್ಟು ಹೊಡ್ಸ್ಕೊಂಡು ಅಭ್ಯಾಸ ಇದೆ ಅವನು ಪಾಪ ಫಸ್ಟ್ ಟೈಮ್ ಹೊಡ್ಸ್ಕೊತಾ ಇದ್ದಾನೆ ಫ್ರೆಶ್ ಆಗ ಇದ್ದಾನೆ ಸೊ ಭಯಂಕರ ಒಂದು ವೇದನೆ ಅಂದರೆ ಅದು ನಿಮ್ಗೆ ಹಂಗೆ ಅಲ್ಲ ಅದು ಆ ಥರ ಒಂದು ಈ ಫಸ್ಟ್ ಟೈಮ್ ಎಲ್ಲ ಹಂಗೆ ಇರುತ್ತೆ ನಮಗೆ ನೋಡ್ಬಿಟ್ಟು ಏನು ಅನಿಸ್ತಿಲ್ಲ ಅಳ್ತಾ ಇದೆ ಪಾಪ ತ್ರಿಭುವನ್ ಥಿಯೇಟ್ರ್ ಇದ್ರಲ್ಲಿ ಕೂತ್ಕೊಂಡು ಮುಗೀತ ಮಗ ಲೈಫ್ ಅಷ್ಟೇ ನಾನು ಇಷ್ಟು ಯಾವನು ಬಂದ ಸಿನಿಮಾ ಮಾಡೋಣ ಅಂತ ಅಂದ್ಕೊಂಡು ಸಿನಿಮಾ ಅರ್ಧ ಇದ್ದಾಗ ಕೈ ಕೊಟ್ಟು ಹೋದ ಸೊ ಈಗ ಅಣ್ಣ ಅಮ್ಮ ಫ್ಯಾಮಿಲಿ ಎಲ್ಲ ಲಿಟ್ರಲಿ ಅದ್ರ ಮೇಲೆ ಬರ್ಣನೆಲ್ಲ ಅವ್ರ ಮೇಲೆ ಹಾಕೊಳ್ಳೋ ಹಂಗಾಗೋಯ್ತು ನನ್ನಿಂದ ಹಿಂಗೆಲ್ಲ ಆಯ್ತು ಇನ್ನು ಅಷ್ಟೇ ಆ ಥರ ಫುಲ್ ಇಳಿದು ಹೋಗಿದ್ದ ಪ್ಯಾರಲಲ್ಲಿ ನಾನು ಇದೆಲ್ಲ ಪ್ರಾಸೆಸ್ ಅಲ್ಲಿ ವಾಪಸ್ ಬಾ ಬಲ್ ಹೋಗು ಇಲ್ಲೋಗು ಇದೆಲ್ಲ ಆಗ್ಬೇಕಾದ್ರೆ ಈ ರಿಕ್ಕಿದ್ ಕತೆ ಬರೀತಾನೆ ಎಂತ ವರ್ಷದಿಂದ ನೆಕ್ಸ್ಟ್ ನನಗೆ ತುಗ್ಲಕ್ ನೋಡಿದ ತಕ್ಷಣ ರಕ್ಷಿತ್ ಮಾಡಬಹುದು ಅಂತ ನಾನು ಆ ಲಾಸ್ಟ್ ಡೇ ಥಿಯೇಟರ್ ತೆಗಿಬೇಕಾದ್ರೆ ಅದೇ ವಿ ಎಸ್ ಅಲ್ಲಿ ಅವನ ಕತೆ ಹೇಳ್ತಾ ಹೋಗ್ತೀನಿ ಅವನ ಕತೆ ಇಷ್ಟ ಆಗುತ್ತೆ ಮಾಡೋಣ ಅಂತ ಹೇಳ್ತಾನೆ ನೆಕ್ಸ್ಟು ರಿಕ್ಕಿ ರಿಲೀಸ್ ಕೂಡ ಅದೇ ಟಿ ವಿ ಎಸ್ ವೆಕ್ಟರಲ್ಲಿ ಥಿಯೇಟ್ರಿಗೆ ಹೋದ್ವಿ ನಾನು ಮತ್ತು ರಕ್ಷಿತ್ ಅದಾದಮೇಲೆ ಒಬ್ಬ ಎಡಿಟ್ರ್ ಇದ್ದ ಪ್ರದೀಪ್ ಅಂತ ಈಗ ಅವನು ರಿತ್ವಿಕ್ ಅಂತ ಹೆಸರಿಟ್ಕೊಂಡಿದ್ದೆ ನಿಮಗೆ ಹೆಸರಿಗೆ ಗೊತ್ತಿರಲಿ ಆ ನನ್ನ ಮಗ ಬ ಹತ್ರ ಎಲ್ಲೋ ರಸ್ತೆ ಮೇಲೆ ಗಾಡಿ ಇಟ್ಟು ಯಾರೋ ಕದ್ಕೊಂಡು ಹೋದರು ಬಸವೇಶ್ವರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ ಗಾಡಿ ಸಿಗಲಿಲ್ಲ ಕೆ ಎ ಝೀರೋ ಫೈವ್ ಇ ಎಲ್ ಒನ್ ಟು ತ್ರೀ ಗಾಡಿ ನಂಬರ್ ಎಲ್ಲ ಸಿಕ್ಬಿಟ್ರೆ ಪ್ಲೀಸ್ ಯಾರಾದರೂ ಹೇಳ್ಬೇಡಿ ಲಕ್ಕಿ ಗಾಡಿ ಹೋಗಿದೆ ಸೊ ಒಂದು ಸಲಕ್ಕೆ ಹೆಸರು ರಕ್ಷಿತ್ ಕಾಲ್ ಸಿಡಬೇಕು ಅಂತಂದಾಗ ನಾನು ನಾವು ಮಾಡೋದಾ ಅಂತ ಅಂದ್ಕೊಂಡು ಹೊರಟಿದ್ವಿ ಆ ಹೊರಡೋ ಪ್ರಾಸೆಸಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದವರು ಇದ್ದಾರೆ ವಚನ್ ಶೆಟ್ಟಿ ಅಂತ ಒಬ್ಬನ ಹತ್ರ ಒಂದು ಹತ್ತು ಲಕ್ಷ ನಾನು ಇನ್ವೆಸ್ಟ್ಮೆಂಟ್ ತಗೊಂಡು ರಕ್ಷಿತ್ ಫ್ರೆಂಡ್ಶಿಪ್ ನಾನು ಕಾಲ್ ಶೀಟ್ ಕೊಡಬಾರ್ದು ಅಂತ ಹೇಳಿ ಮಗನಿದ್ದೇನು ರೆಮ್ಯುರೇಷನ್ ಇಷ್ಟಲ್ವ ನಿನಗೆ ಇಷ್ಟು ನಾನು ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳಿ ಅವನಿಗೆ ಸಿಂಪಲ್ ಆಗಲ್ ಒರಿ ಹಿಟ್ಟಾಗಿ ಹಿಟ್ ಆದ ಮೇಲೆ ಆ್ಯಕ್ಚುಲಿ ಅವನಿಗೆ ಅಡ್ವಾನ್ಸ್ ಹೋಗಿರೋದು ಸೊ ಅದಕ್ಕೆ ಮುಂಚೆ ನಾನು ಮಾತಾಡಿದ್ದೆ ಬಟ್ ಆ ಹಿಟ್ ಮೇಲೆ ಅವ್ನ ರೆಮ್ಯುನರೇಷನ್ ಎಷ್ಟು ಅದು ಫಸ್ಟ್ ಫಿಕ್ಸ್ ಮಾಡಿದ್ದು ನಾನು ಯಾವಾಗ ಆ್ಯಂಡ್ ಫಸ್ಟ್ ಅಡ್ವಾನ್ಸು ನನ್ನೇ ದೊಡ್ಡ ಅಡ್ವಾನ್ಸ್ ಅಂತ ಕೊಟ್ಟಿದ್ದೆ ಯಾರು ಕ್ಲೈಮ್ ಮಾಡಂಗಿಲ್ಲ ಅವ್ನು ಹೇಳಿದ್ದೀನಿ ಓಕೆ ಸೊ ರಿಕ್ಕಿ ಆಗುತ್ತೆ ನಾನು ಸರ್ಕಾರಿ ಮಾಡೋಣ ಅಂತ ಅಂದ್ಕೊಂಡು ನಾನು ಯೋಚನೆ ಮಾಡ್ತಾ ಇರ್ತೀನಿ ಅವಾಗ ರಕ್ಷಿತ್ ನಾನು ಫೋನ್ ಮಾಡ್ತಾನೆ ಸೊ ರಕ್ಷಿತ್ ಫೋನ್ ಮಾಡ್ತಾನೆ ಇನ್ನೂ ಸಿನಿಮಾ ರಿಲೀಸ್ ಆಗಿಲ್ಲ ರಿಕ್ಕಿ ಆವಾಗ ಮಗ ನಾವು ಅವನಿ ಶ್ರೀಮತ್ ನಾರಾಯಣ ಮಾಡೋಣ ಅಂತ ಕೇಳ್ತಾನೆ ಕತೆ ರೆಡಿ ಆಗಿಬಿಟ್ಟು ಒಂದಷ್ಟು ಪ್ರೊಡ್ಯೂಸರ್ಸ್ಗೆಲ್ಲ ಹೇಳೋದು ಅಂತಲ್ಲ ಆಯಿತು ಒಂದಷ್ಟು ಜನ ಟ್ರೈ ಮಾಡಿದ್ವಿ ಎಲ್ಲೂ ಇನ್ವೆಸ್ಟ್ಮೆಂಟ್ ಕರೆಕ್ಟಾಗಿ ತುಂಬ ದೊಡ್ಡ ಬಜೆಟ್ ಆಗಿನ ಕಾಲಕ್ಕೇ ತುಂಬ ದೊಡ್ಡ ಬಜೆಟ್ ಆಗುತ್ತೆ ಇದು ಅನ್ನೋ ಥರ ಆಮೇಲೆ ತುಂಬ ಜನ ಕಮೆಂಟ್ ಮಾಡಿದ್ವಿ ಇದು ರಕ್ಷಿತ್ಗೆ ಅಷ್ಟು ದುಡ್ಡು ಹಾಕಿದ್ರೆ ವಾಪಸ್ ಬರಲ್ಲ ಅವ್ನಿಗೆ ಏನಿದ್ರು ಸಿಂಪಲ್ ಒಂದು ಶ್ರೀ ಈ ಥರ ಬಜೆಟ್ ಹಾಕಿದ್ರೆ ಅವ್ನ ರಿಕವರಿ ಇಷ್ಟಿದೆ ಇದನ್ನೆಲ್ಲ ಮಾತಾಡೋಕ್ಕೆ ಶುರು ಮಾಡೋದು ನಮ್ಗೆ ಏನಂದ್ರೆ ಸಿನಿಮಾ ಅಷ್ಟೇ ಇಂಪಾರ್ಟೆಂಟ್ ನೀನು ರಿಕವರಿ ಮಾತಾಡೋದು ನಮಗೇನು ಗೊತ್ತಾಗುತ್ತೆ ಅನ್ನೋ ಥರ ತಾಟ್ ಇತ್ತು ಅವ್ವಿ ಸರಿ ಆವಾಗ ಒಂದು ಒಂದು ಫ್ರೆಶ್ ಮಾರ್ನಿಂಗ್ ರಕ್ಷಿತ್ ಮನೇಲೆ ಕೂತ್ಕೊಂಡು ಇದು ಡಿಸ್ಕಶನ್ ಟೈಮಲ್ಲಿ ಇದ್ದಾಗ ನಾವು ಕಿರಿಕ್ಪಟ್ಟಿ ಕೈ ಹಾಕಿದ್ರೆ ಹೆಂಗೆ ಅಂತ ಸರಿ ಅದಕ್ಕೆ ನಾವು ವಾಪಸ್ ನಮ್ಮ ಕಾಲೇಜ್ ಎಕ್ಸ್ಪೀರಿಯನ್ಸ್ ಎಲ್ಲ ಹಾಕಿ ನಾವು ವಾಪಸ್ ನಾವೆಲ್ಲ ಕೂತ್ಕೊಂಡು ನಾನು ರಕ್ಷಿತ್ ಕೂತ್ಕೊಂಡು ಒಂದು ಕತೆ ಮಾಡ್ತೀವಿ ಅದು ನನ್ನ ಕನ್ಸ್ಟ್ರಕ್ಷನ್ ಆಫೀಸಲ್ಲಿ ರೈಟರ್ಸ್ ಎಲ್ಲ ನಾವು ನನ್ನೊಂದು ಗಂಟೆ ಬಂದರೆ ಎಲ್ರಿಗೂ ಎಕ್ಸ್ಪ್ಲೈನ್ ಮಾಡಿದ್ವಿ ಎಲ್ರಿಗೂ ಶಾಕು ಸೇಮ್ ಟೈಮ್ ಇಂಟ್ರೆಸ್ಟಿಂಗ್ ಅನಿಸ್ತು ಜನವರಿಗೆ ರಿಕ್ಕಿ ರಿಲೀಸ್ ಮಾಡಿದ್ದೀವಿ ಫೆಬ್ರವರಿಗೂ ಏನೋ ಕಾಲ್ ತಗೋತೀವಿ ಕಾಲ್ ತಗೊಂಡು ತಕ್ಕಂತ ನಾವು ಫಸ್ಟ್ ಹಾಫ್ ಸ್ಕ್ರಿಪ್ಟ್ ಮಾಡ್ಕೊಂಡು ಹೋಗ್ತೀವಿ ಶೂಟ್ ಮಾಡ್ತೀವಿ ಸೇಮ್ ಇಯರ್ ಟು ತೌಸಂಡ್ ಸಿಕ್ಸ್ಟೀನಲ್ಲೇ ನಾವು ಬಂದ್ಬಿಡ್ತೀವಿ ಸೀದಾ ಲೈಕ್ ಡಿಸೆಂಬರ್ಗೆ ಇನ್ನೊಂದು ಸಿನಿಮಾ ರಿಲೀಸ್ ಮಾಡಿಬಿಡ್ತೀವಿ ಕಿರಿಕ್ ಪಾರ್ಟಿನ ತುಂಬ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಕೊಡ್ತೀರ ನೀವು ದೊಡ್ಡ ದೊಡ್ಡ ಸಕ್ಸಸನ್ನ ಕಾಣುತ್ತೆ ತುಂಬ ಅವಾರ್ಡ್ಸು ಸ್ಟೇಟ್ ಅವಾರ್ಡ್ ಬರುತ್ತೆ ನನ್ನ ಲೈಫಿನ ಎಲ್ಲ ಫಸ್ಟ್ ಅವಾರ್ಡ್ಸ್ಗಳು ಅಲ್ಲೇ ಬಂದಿದ್ದು ಸಿನಿಮಾಗೆ ಸಂಬಂಧಪಟ್ಟಂಗೆ ತುಂಬ ಖುಷಿಯಾಗುತ್ತೆ ಆ ಟೈಮಲ್ಲಿ ನನಗೆ ಬೇರೆ ಬೇರೆ ಆಫರ್ಸ್ಗಳಿರುತ್ತೆ ನಾನು ಬಟ್ ಅವೆಲ್ಲವನ್ನು ಮೀರಿ ನನ್ನ ಮೂಲ ಉದ್ದೇಶಕ್ಕೆ ಹೋಗ್ತೀನಿ ನಾನಿಲ್ಲ ನಾನು ಸರ್ಕಾರಿ ಮಾಡಿ ನೆಕ್ಸ್ಟ್ ಏನು ಸಿನಿಮಾ ಇದ್ರು ಮಾಡೋದಂತ ಆ ಸಿನಿಮಾ ಮಾಡಿದಾಗ್ಲೂ ಸುಮಾರು ಜನ ಹೇಳಿದ್ದೀನಿ ಇಂಡಸ್ಟ್ರಿ ಒಳಗಡೆ ರಕ್ಷಿತ್ ಅವಳಿ ಡೈರೆಕ್ಟರ್ ಫ್ರೆಂಡ್ ಅಂತ ಅನ್ಕೊಂಡು ಸುಮ್ನೆ ಹಾಕೊಂಡು ಅವನೇ ಮಾಡಿರುತ್ತೆ ನಾನು ಅದು ನಾರ್ಮಲ್ ನಡೆಯುತ್ತೆ ನಮ್ಮ ಇಂಡಸ್ಟ್ರಿಲಿ ಸೊ ಅವಾಗ ಇದೆಲ್ಲ ಕೇಳಿದಾಗ ವಾಪಸ್ ನಾ ಈಗ ನನ್ನನ್ನು ನನ್ನ ಕೆಲಸವನ್ನ ನನಗೆ ಎಷ್ಟು ಬರುತ್ತೆ ನಾನು ಯಾವ ಲೆಕ್ಕದಲ್ಲಿ ಇದ್ದೀನಿ ಅಂತ ನಾನೊಂದು ಒಂದು ಟೆಸ್ಟ್ ರನ್ ಈಗ ನನ್ನ ಮೇಲೆ ಸೊ ಹಾಗಾಗಿ ಅದನ್ನು ಮಾಡೋ ಪ್ರಾಸೆಸ್ಗೆ ಹೊರಟೆ ನಾನು ಸರ್ಕಾರಿ ಮಾಡೋಣ ಅಂತ ಯೋಚನೆ ಮಾಡ್ತೀನಿ ನಾನು ಸೊ ಸರ್ಕಾರಿ ಮಾಡ್ತೀನಿ ಅಂತ ಹೊರಟಾಗ ತಲೆಗೆ ಬಂದಿದ್ದೆ ನಮ್ಮ ಕನ್ನಡ ಶಾಲೆಗಳು ಕನ್ನಡ ಶಾಲೆಗಳನ್ನ ಹೇಳ್ತೀನಿ ಅಂದ ತಕ್ಷಣ ಶಾಲೆಯಲ್ಲಿ ಏನು ಹೇಳ್ತೀನಿ ನಾನು ಸ್ಟೋರಿ ಹೇಳೋದ್ನಲ್ವ ಅಂಥದ್ದೇ ಸ್ಟೋರಿನ ನಾನು ಅದರಲ್ಲಿ ಇಂಥದ್ದೊಂದು ವಿಷಯ ಇಡೋಣ ಇದು ನ್ಯಾಷನಲ್ ಅವಾರ್ಡ್ ಬರುತ್ತೆ ಇದು ಎಷ್ಟು ದೊಡ್ಡ ಬ್ಲಾಕ್ ಬಸ್ಟರ್ ಆಗುತ್ತೆ ಕುಟಿ ಕಲೆಕ್ಷನ್ ಮಾಡುತ್ತೆ ಇವೆಲ್ಲ ತಾಟೇ ಇಲ್ಲ ಅನಂತ್ ಸರ್ ಬಂದರು ದೊಡ್ಡ ಶಕ್ತಿ ಸೇರ್ಕೊಳ್ತಲ್ಲಿ ಮಕ್ಕಳೆಲ್ಲ ತುಂಬಾ ಐಸಿಯು ನಲ್ಲಿ ಪೇಷಂಟ್ ಇಲ್ಲ ಅಂತ ಮುಚ್ಚೋಲ್ಲ ಅಸೆಂಬ್ಲಿಗೆ ಹಾಸ್ಪಿಟಲ್ಗೆ ಸದಸ್ಯರು ಬರೋಲ್ಲ ಅಂತ ಪಾರ್ಲಿಮೆಂಟ್ ಅನ್ನ ಅಸೆಂಬ್ಲಿಯನ್ನ ಮುಚ್ಚೋಲ್ಲ ಹಾಗೆ ಎಲ್ಲಿಯವರೆಗೆ ಕನ್ನಡದಲ್ಲಿ ಕಲಿಬೇಕು ಅಂತ ಒಬ್ಬ ವಿದ್ಯಾರ್ಥಿ ಶಾಲೆಗೆ ಬಂದು ಕೂರ್ತಾನೋ ಅವನಿಗೆ ಕನ್ನಡದಲ್ಲಿ ಶಿಕ್ಷಣ ಕೊಡೋದು ಸರ್ಕಾರದ ಕರ್ತವ್ಯ ಇಟ್ಸ್ ಡ್ಯೂಟಿ ಆಫ್ ದ ಗವರ್ಮೆಂಟ್ ನಾನು ಮೈಸೂರಲ್ಲಿ ಏನೋ ಶೂಟಿಂಗ್ ಏನೋ ಹೋಗಿದ್ದೆ ಅವ ರಕ್ಷಿತ್ ಕೂಡ ಅಲ್ಲೇ ಇದ್ದ ನಾನು ರಕ್ಷಿತ್ ಮೀಟ್ ಮಾಡೋಕೆ ಹೋಗ್ತೀನಿ ಅವ್ನು ಹೋಟೆಲ್ಗೆ ಅವ್ನು ಸಿಕ್ಕಿದಾಗ ನಂಗೆ ಇನ್ಫಾರ್ಮೇಷನ್ ಬರುತ್ತೆ ಇದಕ್ಕೆ ನ್ಯಾಷನಲ್ ವಾರ್ಡ್ ಬಂದಿದೆ ಅಂತ ನಾನು ವಾಪಸ್ ಫಸ್ಟ್ ಪರ್ಸನ್ ನಾನು ಹಂಚ್ಕೊಂಡಿದ್ದು ಮಗ ನಮ್ಮ ಸರ್ಕಾರಿ ನ್ಯಾಷನಲ್ ವಾರ್ಡ್ ಬಂದಿದೆ ಅಂತ ಅನ್ಕೊಂಡು ಹೇಳ್ಕೊಂಡಿದ್ದೆ ರಕ್ಷಿತ್ ಹತ್ರ ಅಲ್ಲೇ ಲಿಂಕ್ ಆಗ್ತಾನೆ ಹೋಯ್ತು ಅದು ತುಂಬ ಪ್ರೆಸ್ಟೀಜಿಯಸ್ ಅವಾರ್ಡ್ ನಮಗೆ ಬೇರೆ ಇಂಡಸ್ಟ್ರಿ ಅವರಿಗೆಲ್ಲ ಆಸ್ಕರ್ ಇದ್ದಂಗೆ ನಮಗೆ ಮಾಡಿದ್ದೆ ಅಷ್ಟು ದೊಡ್ಡ ದೊಡ್ಡ ಕಲಾವಿದರುಗಳು ತಂತ್ರಜ್ಞರು ಎಲ್ಲರೂ ಒಂದು ಹಾಲಲ್ಲಿ ಕೂತಿದ್ವಿ ನನಗೆ ಐ ವಾಸ್ ಶಾಕ್ ಆ್ಯಕ್ಚುಲಿ ಅಂದರೆ ಸ್ವರ್ಣ ಕಮಲ ಅನ್ನೋದೇ ಒಂದು ದೊಡ್ಡ ಕನಸಲ್ವ ಫಸ್ಟ್ ಫ್ರಂಟ್ ರೋ ಅಲ್ಲೇ ಕೂರಿಸಿದ್ರು ಆ ಹೆಸರು ಅಲ್ಲಿ ನೋಡಿದೆ ನೋಡಿ ಆ ಕಡೆ ನೋಡ್ತೀನಿ ಅಲ್ಲ ಕಡೆಗೆ ವಿಕಿ ಕೌಶಲ್ ಅಕ್ಷಯ್ ಕುಮಾರ್ ಇವ್ರುಗಳದೆಲ್ಲ ಲಿಸ್ಟ್ ಇತ್ತು ಅಲ್ಲಿ ಸೇಮ್ ಅಲ್ಲೇ ಒಂದು ಸೈಡ್ ಇದರಲ್ಲಿತ್ತು ನ್ಯಾಷನಲ್ ಅವಾರ್ಡ್ ಬಂದಾಗಲೂ ನನಗೆ ಖುಷಿಯಾಗಿದೆ ಅಂತೂ ಹೌದು ಅದನ್ನ ತೊಗೊಂಡಾಗ ಅದು ಪ್ರೆಸಿಡೆಂಟ್ ಕೈಯಲ್ಲಿ ತೊಗೊಂಡು ತುಂಬ ಪ್ರೆಸ್ಟೀಜಿಯಸ್ ಅವಾರ್ಡ್ ಜವಾಬ್ದಾರಿನೂ ಕೂಡ ಹೌದು ಇನ್ನೊಂದು ಸ್ಪೆಷಲ್ ಮೆನ್ಷನ್ ಈ ಜರ್ನಿಲಿ ಏನಂತಂದ್ರೆ ಪ್ರಗತಿ ಬರೋವರೆಗೂ ಒಂಥರ ಪ್ರಗತಿ ಬಂದ ಮೇಲೆ ಒಂಥರ ಅವ್ಳು ಬಂದ ಮೇಲೆ ನಾನು ಅವಳಿಗೆ ಟೈಮ್ ಕೊಡಲಿಲ್ಲ ಸಿನಿಮಾ ಕೆಲಸ ಇವನ್ನೇ ಮಾಡ್ತಾ ಹೋಗ್ತಾ ಇದ್ದೆ ಬಟ್ ತುಂಬ ಚಂದ ಅದೊಂದು ಶಕ್ತಿ ಅವತ್ತು ಹಿಂದೆಯಿಂದ ಕಾಪಾಡುತ್ತಂತೆ ಮೇ ಬಿ ಮನೇದ ಆಕ್ಸಿಡೆಂಟ್ ಕೂಡ ಹಾಗೆ ಯಾವುದು ಶೂಟಿಂಗ್ ಆಗ್ಬೇಕಾದ್ರೆ ಆ ಬ್ಲೆಸ್ಸಿಂಗ್ಸ್ ಇರಬೇಕು ಅಂಡ್ ನೀವುಗಳು ಸಿನಿಮಾ ರಿಲೀಸ್ ಆದಾಗ ಥಿಯೇಟರ್ ವಿಸಿಟ್ಗೆ ಹೋದಾಗ ತುಂಬಾ ವಯಸ್ಸಾದವರು ಮಕ್ಕಳು ಎಲ್ಲ ಬಂದು ನೀವು ಆಶೀರ್ವಾದ ಮಾಡಿದ ಎಂಥ ಒಂದು ಅದ್ಭುತ ಶಕ್ತಿ ಸಿಕ್ಕಿದೆ ಒಂದು ಸ್ಟ್ರೆಂತ್ ಸಿಕ್ಕಿದೆ ಅಂತಂದ್ರೆ ಇಲ್ಲಿವರೆಗಿದ ಜರ್ನಿ ಬಿಡ್ಬಿಡಿ ಇನ್ನು ಮುಂದೆ ನೆಕ್ಸ್ಟ್ ಲೆವೆಲ್ಗೆ ಯೋಚನೆ ಮಾಡ್ಬೇಕು ನೆಕ್ಸ್ಟ್ ಲೆವೆಲ್ ಹಾರ್ಡ್ ವರ್ಕ್ ಮಾಡಬೇಕು ಅನ್ನೋ ಲೆವೆಲ್ ಪುಷ್ ಮಾಡಿದೆ ಮೋಸ್ಟ್ಲಿ ಅದು ನಿಮ್ಮೆಲ್ಲರ ಆಶೀರ್ವಾದನೇ ಮೋಸ್ಟ್ಲಿ ಅಲ್ಲಿವರೆಗೂ ಕಲ್ಸ್ತೀನಿ ಸಿನಿಮಾನ ಅಂತ ಅನ್ಕೊಳ್ತೀನಿ ನಾನು ವಾಪಸ್ ಈ ನ್ಯೂಮರಾಲಜಿ ಬುಕ್ ಓದಿದ್ನಲ್ಲ ರಿಷಬ್ ಶೆಟ್ಟಿ ಚೇಂಜ್ ಮಾಡೋಕ್ಕೆ ಈ ನಂಬರ್ ಸೆವೆನ್ಗೆ ಒಂದು ಪ್ರಾಬ್ಲಮ್ ಇದೆ ಏನಂತಂದರೆ ನಮ್ಮ ಲೈಫು ಸ್ವಿಮ್ಮಿಂಗ್ ಅಪೋಸಿಟ್ ದಿ ಕರೆಂಟ್ ಅಂತ ನಾನು ಏನೇನು ಮಾಡೋದು ಸುಲಭದಲ್ಲಿ ಆಗೇ ಇಲ್ಲ ಒಂದು ಸುಲಭದಲ್ಲಿ ಆಗಿದ್ದಂದರೆ ಎರಡೇ ವಿಷಯ ನನ್ನ ಹೆಂಡತಿ ಸಿಕ್ಕಿದ್ದು ನನ್ನ ಮಗ ಹುಟ್ಟಿತ್ತು ಬಿಟ್ಟರೆ ಎಲ್ಲ ಸ್ಟ್ರಗಲ್ ಅಲ್ಲಿ ಜೀವನದಲ್ಲಿ ಸೊ ಹಾಗಾಗಿ ಆ್ಯಂಡ್ ಇದ್ರ ಜೊತೆಗೆ ನನ್ನ ಸರ್ಕಾರಿ ಶಾಲೆ ದಿನಗಳು ಕನ್ನಡಕದ ಶೆಟ್ಟಿಯಿಂದ ಈ ಸರ್ಕಾರಿ ಹೊರ್ಗೆ ನಾನು ನಿಮ್ಮ ಹತ್ರ ನನ್ನ ಕಥೆನ ಹಂಚ್ಕೊಂಡಿದ್ದೀನಿ ಇನ್ನು ತುಂಬ ವಿಷಯಗಳು ಅದನ್ನು ಹೇಳೋಕ್ಕೆ ಅನುಶ್ರೀ ಅವರ ಚಾನಲಲ್ಲಿ ಟೈಮ್ ಸಾಕಾಗಲ್ಲ ಅಲ್ಲಿ ಸೊ ಈ ಸೀರೀಸ್ಗಳು ಮಾಡಬೇಕಾಗತ್ತೆ ಆಮೇಲೆ ಓಕೆ ಇಂಟ್ರೆಸ್ಟಿಂಗ್ ಪಾಯಿಂಟ್ಸ್ಗಳ ನೆನಪಾಗಿ ಹೇಳಿದ್ದೀನಿ ನಾನು ಸೊ ಇದು ನನ್ನ ಜರ್ನಿ